ಬ್ರೈನ್ ಹೆಂಗದ? ಕನ್ನಡ ಒಂದು ಯಾರಿಗೆ ಬರ್ಲಿಕ್ಕೆ ಬರ್ತದೋ ಬ್ರೈನ್ is ready. ನೀವು ಹತ್ರ ಕನ್ನಡ ಒಂದ್ರೊಳಗೆ ಬ್ರೈನ್ ಹೆಂಗೆ ಬಂತ್ರಿ? ಇದು ನೀವು ಜಾಯಿನ್ ಮಾಡಿಬಿಡಲ್ಲ, ಇದು ನೀವು ಜಾಯಿನ್ ಮಾಡಿಬಿಡ, ಬ್ರೈನ್ ಆಯಿತು. ಅವ್ರು ಇದನ್ನ ಅಳಕಿಸ್ಬಿಡ್ತೀನಿ. ಇದು ಒಂದು ಹೆಂಗೆ ಬಂತಲ್ಲ, ಇದ್ರ ಜೊತೆಗೆ these are the canaliculi foldings. ಬ್ರೈನಲ್ಲಿ ಅನೇಕ ಮಡಿಕೆಗಳವ, ಹಿಂಗೆ ಮಡಿಕೆಗಳವ. ಈ ಮಡಿಕೆ ಗುಂಟನ ನೋಡಿರಿ, ನೀವು ಹೇಗೂ ತೆಗೀರಿ, ಯಾಕಂದ್ರೆ ಮಡಿಕೆಗಳನ್ನು ನಿಮ್ಮ ಬುಕ್ನಾಗ ಮೂರಿದ್ರೆ ಮೂರ ತೆಗಿಬೇಕು, ಹಂಗೇನಿಲ್ಲ. ಸೆರೆಬ್ರಮ್ ಅಥವಾ ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಇಂಗ್ಲೀಷ್ ಸಿ ಬರೆದು ಬಿಟ್ಟರೆ ಮುಗೀತ. ಇದಿಷ್ಟು ಅನುಮಸ್ತಿಷ್ಕ ಅಥವಾ cerebellum, cerebrum and cerebellum. Pons, this is the pons and medulla oblongata. ಹಾಗಾದ್ರೆ ಇವು ಮೂರಕ್ಕೂ ಕೂಡಿ ಇವು ಮೂರೂ ಹೈಂಡ್ ಬ್ರೈನ್ ಅಂತ ಹೇಳ್ತೀವಿ. This is fore brain. Then what is mid brain? Very simple. Mid brain is this area is mid brain. Mid brain ಇದು, ಯಾಕಂದ್ರೆ ಅಲ್ಲಿ ನೋಡಿ ಸೆಕ್ಷನ್ ಮಾಡಿದಾಗ ಇಲ್ಲಿ ಬಂತು, ಇಲ್ಲಿ ಪಿಟ್ಯೂಟರಿ, ಥೈರಾಯ್ಡ್ ಎಲ್ಲ ಬರ್ತದೆ. ಹಾಗಾದ್ರೆ ಇದು fore brain, mid brain and hind brain. ಹಾಗಾದ್ರೆ ಇದು ಹೆಂಗದ? ಈ ಕಡೆ ಮುಖ ಮಾಡಿದ ಹ್ಯೂಮನ್ ಬಾಡಿ ಮುಗೀತು. ಇಲ್ಲಿ ನಿಮ್ಗೆ ಏನು ಸಮಸ್ಯೆ, ಯಾಕೆ ಇಂಪಾರ್ಟೆಂಟ್ ಬ್ರೈನ್ ಅಂತ ಹೇಳ್ತಾರೆ? ನಮ್ಗೆ ಟೆಂತಕ್ಕೆ ಯಾಕೆ ಬೇಕು ಅಂದರೆ, ಬ್ರೈನ್ನಲ್ಲಿ neurons, number of neurons 1000 crores ನರಕೋಶಗಳವ. ನಿಮ್ಗೆ ನರಕೋಶದ ಚಿತ್ರನ ತೆಗಿಲಿಕ್ಕೆ ಹೇಳ್ತಾರೆ. ನೀವೇನು ಮಾಡ್ತೀರಿ, ನರಕೋಶ ಉದ್ದ ಪ್ರಿಂಟ್ ಆಗಿದ್ರೆ ಉದ್ದ ತೆಗಿತೀರಿ, ಅಡ್ಡ ಪ್ರಿಂಟರ್ ಅಡ್ಡ ತೆಗಿತೀರಿ, ಒಂದೇ ಇರಂಗಿಲ್ಲ ಅದು. 1000 ಕೋಟಿ. ಹಂಗಾರೆ ಅವು ಹೆಂಗಿರ್ತಾವ ಅದು ನಿಮಗೆ ಡಯಾಗ್ರಾಮ್ ಆಗದ, ಅದು ಎಷ್ಟು ಸಿಂಪಲ್ ಅದು ತೋರಿಸ್ತೇನೆ. See, it's 1 2 3 4 5, this is very long. ನೀವೇನು ಮಾಡ್ತೀರಿ, ಹುಡುಕಿ ಆಡಿ ಎಷ್ಟು ಗೆರೆ ಅವ, 3 ಗೆರೆ ಅವ, ಹಂಗೆ ಮಾಡಬೇಡ್ರಿ. Then nucleus is there, cytoplasm is there, and this is the dendrites. These are the dendrites. ನೀವು ಆ ಡೆಂಡ್ರೈಟ್ಸ್ ಏನು ಮಾಡ್ತೀರಿ, ಬುಕ್ನಾಗ 25 ಇದ್ರೆ 25 ಹೊಡಿತೀರಿ ನೀವು, ಅದೇನಿಲ್ಲ, ಡೆಂಡ್ರೈಟ್ಸ್ ಅಷ್ಟೇ. ನಂತರ this axon, axon covering with myelin sheath. ಅವು 18 ಇದ್ರೆ 18, 20 ಇದ್ರೆ 20 ಹೊಡಿತಾರೆ. ಏನಿಲ್ಲ, it's very long. ಆನಂತರ ನರ್ವ್ ಎಂಡಿಂಗ್. ಇಂಥವು ಎಷ್ಟವ? 1000 ಕೋಟಿ ಅವ, 1000 ಕೋಟಿ ಅಂದರೆ ತಿಳಿರಿ. ಅದಕ್ಕೆ ಮೆಡಿಕಲ್ ಬುಕ್ನಾಗ ಏನು ಮಾಡ್ತಾರೆ, ಇದನ್ನು ಇಲ್ಲಿ ಹಿಂಗೆ ಕಟ್ಟಾಗಿ ತೋರಿಸ್ತಾರೆ. ಸಾರಿ, This is axon and this are the myelin sheath. ಇಲ್ಲಿ ಕಟ್ ಆದಂಗೆ ತೋರಿಸ್ತಾರೆ. ಹಿಂಗೆ ಕಟ್ ಯಾಕೆ ತೋರಿಸ್ತಾರೆ ಅಂದರೆ it's very long ಅಂತ ಅರ್ಥ. ನೀವೇನು ಮಾಡ್ತೀರಿ, ಅದು ಪ್ರಿಂಟ ಮೂಡಿಲ್ಲ ಅಂತ ತಿಳ್ಕೊಂಡು ಮತ್ತೆ ಹಿಂಗೆ ಹೊಡಿತೀರಿ. ಹಾಗೇನು ಬೇಡ, ಯಾಕಂದ್ರೆ ನಮಗೆ ಅದು ಗೊತ್ತಿರೋದಿಲ್ಲ. ಹಂಗಾರೆ ಈ ರೀತಿ ನ್ಯೂರಾನ್ಸ್ 1000 ಕ್ರೋರ್ಸ್ ಅವ. ಅದರ 3 types. One is sensory, motor and mixed. Sensory ಅಂದ್ರೆ ಏನು? ನೀವು ಬಾಹರ್ಟ್ ಮಾಡ್ತೀರಿ ನಾವು. ಸೆನ್ಸ್ ಆರ್ಗನ್ಸ್ ಎಷ್ಟವ, ಜ್ಞಾನೇಂದ್ರಿಯಗಳು ಎಷ್ಟವ? 5 ಅವ. ಕಣ್ಣು, ಮೂಗು, ಕಿವಿ, ನಾಲಿಗೆ, ತ್ವಚೆ. ಒಂದೇ ತನಕ ಕಲ್ತೀವಿ ನಾವು. ಹಂಗಾರೆ ಅಲ್ಲಿಂದ ಕಂಟಿನ್ಯೂಸ್ ಆಗಿ ಪ್ರೊಸೆಸ್ ಬ್ರೈನ್ಗೆ ಹೋಗ್ತಾ ಇರ್ತದೆ. ಈಗ ಕಣ್ಣಿಂದ ಏನು ಹೋಗ್ತದೆ? ವಸ್ತು ಹೋಗ್ತದೆ. ನಾಯಿ ಬಂತು, ಇದು ಹಾವು ಬಂತು, ಹೂವು ನೋಡಿದೆ. ಹಂಗಾರೆ ನಾನು ನೋಡಿದ್ದು ಎಲ್ಲನೂ ಕಣ್ಣಿನ ಮುಖಾಂತರ ಮಿದುಳಿಗೆ ಹೋಗ್ತದೆ. ಆದ್ದರಿಂದ ಆಪ್ಟಿಕ್ ನರ್ವ್ಸ್ ಆ ಕೆಲಸ ಮಾಡ್ತಾವೆ. ಹೋದ ಕೂಡಲೇ ಬ್ರೈನ್ ಹೇಳ್ತದೆ, ಏ ಅಲ್ಲಿ ಹಾವು ಬಂತು ನೋಡು ಅಂದ ಕೂಡಲೇ ರಿಯಾಕ್ಷನ್ ಮಾಡ್ತೀರೇನು ಮಾಡೋದಿಲ್ಲ, ಮಾಡ್ತೀರಿ. ಅದಕ್ಕೆ ಮೋಟಾರ್ ನರ್ವ್ಸ್ ಕಾರಣ. ಅಂದ್ರೆ ಸೆನ್ಸರಿ ಆರ್ಗನ್ಸ್ ಹೇಳಿದ ತಕ್ಷಣ ಬ್ರೈನ್ ಎಷ್ಟು ಕ್ವಿಕ್ಕಾಗಿ ರಿಯಾಕ್ಟ್ ಮಾಡ್ತಂದ್ರೆ, ಏನು ಮಾಡಬೇಕಾ, ಏನು ಹಿಡಿದು ನೋಡಬೇಕಾ, ಏನು ಹೊಡಿಬೇಕಾ, ಓಡಿ ಹೋಗಬೇಕಾ, ಚೀರಬೇಕಾ, ನಿಮಗೆ ಬಿಟ್ಟಿದ್ರೆ. ಹಂಗಾರೆ ಸೆನ್ಸ್ ಆದ ತಕ್ಷಣ ಮೋಟಾರ್. ಈಗ ತಿಳಿರಿ, ಯಾರೋ ಬಾಜು ಕುತ್ಕೊಂಡ್ರೆ ಒಂದು ಪಿನ್ ಚುಚ್ತಾರೆ. ಚುಚ್ಚಿದ ಕೂಡ ಸರ್ ನೋಡ್ಲಿಕ್ಕತ್ತಾರ, ಹಿಂದಾಡೆ ನೋಡೋಣ ಅಂತೀರೇನ? ಅಷ್ಟೇ ಅಲ್ಲ, ಎಲ್ಲಿ ಚುಚ್ಚಿದ ಅಲ್ಲೇ ನೋಡ್ಕೋತೀವಿ ಬಿಟ್ರೆ ಇಷ್ಟು ದೊಡ್ಡ ಶರೀರದಲ್ಲಿ ನನಗೆ ಹೇಗೆ ಗೊತ್ತಾಗೋದು ಅಂತೀರೇನ? ಸ್ಮಾಲೆಸ್ಟ್ ಒಂದು ಸಣ್ಣ ಪಿನ್ ಯಾವ ಭಾಗಕ್ಕೆ ನಿಮ್ಮ ದೇಹದೊಳಗೆ ಚುಚ್ಚಿದ್ರು ಕೂಡ ಮಿದುಳಿನ ಆ ಭಾಗ ಹೇಳ್ತದೆ, ಇಂಥಲ್ಲೇ ನೋಡಂತ. ಅಂದ್ರೆ ನಿಮ್ಮ ಶರೀರ ಎಷ್ಟು ಅದ್ಭುತದ ರೀ. You are great peoples, you are not ordinary fellows. ಸಾಮಾನ್ಯ ಮನುಷ್ಯರು ಅಲ್ಲೋ ನಾವು. ಆದರೆ ನಾವು ಯಾಕೆ ಟೆಂತಕ್ಕೆ ಬಂದೆವು, ಏನು ಮಾಡಬೇಕು ಅನ್ಕೋಬೇಡ್ರಿ. ಅಮ್ಮ 1000 ಕೋಟಿ ನ್ಯೂರಾನ್ಸ್ ಕೊಟ್ಟಾರ ನಿಮ್ಮ ಬದುಕಲಿಕ್ಕೆ. ಆದರೆ ನಾವು ಇವತ್ತು ಅದನ್ನು ಬಿಟ್ಬಿಟ್ಟಿವಿ ನೋಡ್ರಿ. ಸೆನ್ಸರಿ ಹೋಗಲಿ, ಇದು ತ್ವಚೆ ಆತ. ನನಗೆ ಕಣ್ಣು ಕಾಣೋದಿಲ್ಲಪ್ಪ, ಮಲ್ಕೊಂಡೇನೆ, ಶಬ್ದದ ಮೇಲೆ ಗುರುತಿಸ್ತೀರಿ. ನಾಯಿ ಒದರ್ತಾವ, ನಾಯಿ ಅಂದ್ರೆ ಹೆಂಗೆ ನಿಮ್ಗೆ ಆಗ ಚಿತ್ರ ಬಂತ? ವಾವ್ ವಾವ್ ಒಂದು ಕಡೆ ನಾಯಿ, ಮ್ಯಾವ್ ಒಂದು ಕಡೆ ಬೆಕ್ಕು, ಕಾವು ಕಾವು ಒಂದು ಕಡೆ ಕಾಗಿ. ಅದೆಲ್ಲ ಬಿಟ್ಟು ನಾನು ಬರೆಸ್ತೇನಪ್ಪ. ಬೆಂಗಳೂರಿನಲ್ಲಿ ಎಲ್ಲ ಕಾಗೆಗಳು ಮ್ಯಾವ್ ಮ್ಯಾವ್ ಎಂದು ಹಾರುತ್ತವೆ ಅಂದ್ರೆ ನೀವು ನಗತೀರಿ, ಅವ್ನು ಕಿವಿಡಿರ್ಬೇಕಂತ. ಅಂದ್ರೆ ಯಾರೂ ಹಂಗೆ ರೆಕಾರ್ಡ್ ರಾಂಗ್ ಮಾಡ್ಕೊಳ್ಳೋದಿಲ್ಲ. ಹಂಗಾರೆ ಇದು ನೋಡ್ತದ, ಇದು ಕೇಳ್ತದ. ಇವು ಎರಡೂ ಇರಲಿದ್ರು ಕೂಡ ನೀವು ಗುರುತಿಸ್ತೀರಿ ಹೆಂಗೆ? ವಾಸನೆ ಮೇಲೆ. ಬೆಳ್ಳುಳ್ಳಿ ಹಾಕ್ಯಾರ, ಕುಡ್ದಾನವ, ಹೆಂಗೆ ಗುರುತಿಸಿದ್ರಿ? ತುಪ್ಪದ ವಾಸನೆ, ಏನೋ ಸತ್ತದ ವಾಸನೆ, ಹೆಂಗೆ ಗೊತ್ತಾತ? ಮೂಗಿನಿಂದ ಆಲ್ಫ್ಯಾಕ್ಟ್ರಿ ಲೋಬ್ಸ್. ಇನ್ನು ನಾಲ್ಕನೇದು, ಎಲ್ಲ ಕಾಣಿಸ್ತದ, ಅದ್ರ ರುಚಿನ ಗೊತ್ತಾಗಿಲ್ಲ, ತಿನ್ಬೇಕು ತಿನ್ನಬಾರ್ದು, ಎಲ್ಲ ಬೆಳಗಾದ. ಇದು ಸಕ್ಕರೆ, ಇದು ಹಿಟ್ಟು, ಇದನ್ನು ರಂಗೋಲಿ ತಿಳಿಯಂಗಿಲ್ಲ. ಅವಾಗೇನು ಮಾಡ್ತಾರೆ? ನಾಲ್ಗೆ ತುದಿಗೆ ಹಿಡಿದು ಹಿಂಗೆ ನೆಕ್ಕಿ ಇದು ಸಕ್ಕರೆ ಹೊಡಿ ಅಂದ್ರೆ ನಿನ್ನ ಕಂಡ್ರೂ ಸಹಿತ ರುಚಿ ಗೊತ್ತಾಗಬೇಕಂತಂದ್ರೆ ನಾಲ್ಗೆ ಅವಶ್ಯಕತೆ ಅದ. ಅಂದ್ರೆ 5 ಜ್ಞಾನೇಂದ್ರಿಯಗಳು ಏನು ಹೇಳ್ತಾವೋ ಪ್ರತಿ ಕ್ಷಣಕ್ಕೂ ಮಿದುಳು ಕೆಲಸ ಮಾಡೋದ್ರ ಜೊತೆ ರಿಯಾಕ್ಟ್ ಮಾಡ್ತದೆ. ಅದ ರಂಗೋಲಿ ಇತ್ತಂದ್ರೆ ಉಗುಳಿ ಬಿಡ್ತಾರೆ, ಅದು ಹೇಳ್ತದೆ ರಂಗೋಲಿ ಅದು ತೊಗೊಂಡಿರಿ ನುಂಗಂತ ಯಾವುದೂ ಹೇಳೋದಿಲ್ಲ. ಅಂದ್ರೆ ಎಷ್ಟು ಅದ್ಭುತ ಇದ್ದೀರಪ್ಪ ನೀವು. ಅಂದ್ರೆ ಮಿಕ್ಸ್ಡ್ ನರ್ವ್ ಅಂದ್ರೆ ಏನ್ರಿ ಸರ್ ಇದು? ಭಾಳ ಹಿಡಿತಿದೆ ಮಿಕ್ಸ್ಡ್.
ಏನಾದ್ರು ಒಂದು ಘಟಿಸಿದ್ರೆ ಮಿದುಳಿಗೆ ಗೊತ್ತಾಗೋಕ್ಕಿಂತ ಮೊದಲೇ ನೀವು ಮಾಡಿಬಿಡ್ತೀರಿ, ಆಮೇಲೆ ಹೇಳ್ತೀರಿ ಮಿದುಳಿಗೆ ಅದು ಹಿಂಗಾಗಿತ್ತು, ಅದಕ್ಕೆ ನಾನು ಹಿಂಗೆ ಮಾಡಿದೆ. ಒಂದು ಉದಾಹರಣೆ ಹೇಳ್ತೇನೆ. ನೀವು ಸ್ನಾನಕ್ಕೆ ಹೋಗಿರಿ, ನಿಮ್ಮಮ್ಮ ಬಕೆಟ್ನೊಳಗೆ ನೀರು ಬಿಟ್ಟಾಳ, ಯಾಕಂದ್ರೆ ನೀವು ಲಘು ಹೋಗೋದಿಲ್ಲ ಅಂತ ತಿಳ್ಕೊಂಡು ಹೆಸರು ನೀರೇ ಬಿಟ್ಟಾಳ, ಹಿಂದಾಡಿ ತಣ್ಣೀರು ಕುಡ್ಸ್ಕೊಂಡ್ರೆ ಆತಂತ ಹೋಗ್ತೀರಿ, ಒಂದ ಹೊಡ್ತಕ್ಕ ಬಕೆಟ್ನ ಕೈ ಹಾಕ್ತೀರಿ, ಹಾಕಿದಾಗ ಮೆಸೇಜ್ ಕಳಿಸ್ತೀರನ, 100 ಡಿಗ್ರಿ ಸೆಲ್ಸಿಯಸ್ದಲ್ಲಿ ಇದು ಕಾಯುತ್ತಿದೆ, ಸುಡುತ್ತಿದೆ, ಏನು ಮಾಡಲಿ ಅಮ್ಮ ಅಥವಾ ಏನು ಮಾಡಲಿ ಅಂತ ಬ್ರೈನ್ ಕೇಳಿದ್ರೆ ಮಿದುಳು ಅಂತದನ್ನ I very busy, wait 5 minutes ಅಂದಿದ್ದು ಫಜೀತಿತ್ತ. ಇನ್ನೂ ಹಿಂಗೆ ಹಾಕೋದಾಗ ಸುಳ್ಳಿಗತ್ತಿತ್ತು. ಆಗಲೇ ಕೈ ತಕ್ಕೊಂಡ ಮೇಲೆ ನೀವು ಮೆಸೇಜ್ ಕಳಿಸ್ತದೆ, ಅದು ಸುಡ್ತಾ ಇತ್ತು, ಅದಕ್ಕೆ ನಾನು ತಕ್ಕೊಂಡೆ. ಏನು ಬ್ಯೂಟಿಫುಲ್ ಅದ ರೀ. ಅದಕ್ಕೆ ನಾವು ಪಿ ಪೀರಿಯಡ್ ಅಂತ ಯಾಕೆ ಇಟ್ಟಾರಂದ್ರೆ ನ್ಯೂರೋಮಸ್ಕುಲರ್ ಕೋಆರ್ಡಿನೇಷನ್ಸ್, ಪರಾವರ್ತಿತ ಪ್ರತಿಕ್ರಿಯೆಯನ್ನು ಹೆಚ್ಚು ಹೆಚ್ಚು ಕಲಿಯೋದ್ರ ಸಲುವಾಗಿ ಇಟ್ಟಾರ. ಅವ ಯಾವಾಗ ಓದಿತಾನೆ ಗೊತ್ತಿಲ್ಲ, ಯಾವಾಗ ಹೊಡಿತಾನೆ ಗೊತ್ತಿಲ್ಲ. ಅದಕ್ಕೆ ಆಟಗಾರರು 12-13 ತಾಸು ಪ್ರಾಕ್ಟೀಸ್ ಮಾಡ್ತಾರೆ. ಯಾಕಂದ್ರೆ reflex action. ಅವ ಹೆಂಗೆ ಬಂದ, ಎಲ್ಲಿ ಹಾಕ್ತಾನ, ಎಲ್ಲಿ ಬೀಳ್ತದ, ನಾ ಹೆಂಗೆ ಹೊಡಿ ಮೊದಲ ತಯಾರಾಗ್ತಾನೆ ಬಿಟ್ರೆ ಎಲ್ಲಿ ಬಿದ್ದಿತ್ತು ಅಂದಮೇಲೆ ಹೊಡಿಲಿಕ್ಕೆ ಹೋದ್ರೆ ಸ್ಟಂಪ ಜಿಗ್ದಿರ್ತದೆ. ಅದಕ್ಕೆ ನಮ್ಮ ಶಿಕ್ಷಣದೊಳಗೆ ಪಿ ಪೀರಿಯಡ್ ಯಾಕೆ ಹಾಕಿದ್ರು, ಡ್ರಾಯಿಂಗ್ ಪೀರಿಯಡ್ ಯಾಕೆ ಹಾಕಿದ್ರು, ಬಿಟ್ಟು ಬಿಟ್ಟು ಓನ್ಲಿ ಮಾರ್ಕ್ಸ್ ಯಾವ ಅವನು ಇಷ್ಟ ಕಲೀಲಿಕ್ಕತ್ತಿರಲ್ಲ, ಇದರಿಂದ ನಿಮಗೆ ಇದು ತಿಳುವಳಿಕೆ ಬರವಲ್ತ. ಆದ್ದರಿಂದ ಇಲ್ಲಿ ಪ್ರಶ್ನೆ ಇರೋದಿಷ್ಟ, ಮಿಕ್ಸ್ಡ್ ನರ್ವ್, ಇವೆಲ್ಲ ನರ್ವ್ಸ್ ಅವ, 1,000 ಕೋಟಿ ಅವ ಸಮಥಿಂಗ್ ರೀ. ಹಂಗಾರೆ ಇಲ್ಲಿ ಪ್ರಶ್ನೆ, ಸರ್ ನನಗೆ ಇಷ್ಟೆಲ್ಲ ಇದ್ರೆ ಓದ್ತೀನಿ ರೀ ಸರ್, ಅದ್ರ ನೆನಪು ಉಳಿಯೋದಿಲ್ಲ ಯಾಕ್ರಿ? ವಾವ್, ನಿಮ್ದು ಎಷ್ಟು GB ಅದ ಅಂತ ಹೇಳ್ಯಾರ ಗೊತ್ತಾ ಸೈಂಟಿಸ್ಟ? 100 crores GB. ಗದ್ಲು ಹಿಡಿತೀನಿ ನಿಮಗೆ, ಎಷ್ಟು ಸುಳ್ಳು ಹೊಡಿತಾರಲ್ಲಪ್ಪ ಸರ್. ಯಾಕೆ ಹೇಳ್ತಾರೆ ಗೊತ್ತನಾ? 500 GB ಇದ್ದರೆ ಕಂಪ್ಯೂಟರ್ದಾಗ ಬೇಕಾದಷ್ಟು ಪ್ರೋಗ್ರಾಮ್ ಮಾಡ್ಬೋದು, ಇದು 100 crores GB. ಯಾಕೆ ನಿಮ್ಗೆ ಡೌಟ್ ಬಂತು ಗೊತ್ತಾ? ಮತ್ತು ನಮ್ಗೆ ನೆನಪು ಯಾಕೆ ಉಳಿದಿಲ್ಲ ರೀ ಸರ್? ಯಾಕೆ ಉಳಿದಿಲ್ಲ ಅಂದ್ರೆ ಒಂದು ಟೆಸ್ಟ್ ಆದ ಕೂಡ ಅದು ಔಟ್ಡೇಟೆಡ್, ಮುಂದಿನ ವರ್ಷ ಕೇಳಂಗಿಲ್ಲ. ಡಿಲೀಟ್ ಯಾಕೆ ಹೊಡೆದ್ರಿ? ಫೈಲ್ ಯಾಕೆ ಓಪನ್ ಮಾಡಲಿಲ್ಲ? ನೀವು ಫೈಲ್ ಇಡಲಿಲ್ಲ. ಈಗ ಒಂದನೇ ತಕನ ಆ ಬರ್ದಿರಿ, 1 2 ಬರ್ದಿರಿ, ABCD ಬರ್ದಿರಪ್ಪ. ಇವತ್ತಿನವರೆಗೂ ಯಾಕೆ ನೆನಪುಳಿದವು? ಒಂದನೇ ತ ಪಾಸ್ ಆದ ಕೂಡ ಡಿಲೀಟ್ ಅಂತ ಹೊಡಿರಿ ನೋಡೋಣ. ಏ ಬೇಕಾಗ್ತೈತೆ ರೀ, ಬೇಕಾಗೋ ನಾವೆಲ್ಲ ಫೈಲ್ ಅವಲ್ಲಪ್ಪ. ನಿನಗೆ ಬೇಡ ಅಂತ ಡಿಲೀಟ್ ಹೊಡೆಯೋದ್ರಿಂದ ಅದು ನೆನಪುಳಿತಾ ಇಲ್ಲ. ಆದ್ದರಿಂದ 8th 9th 10th ಯಾವುದೂ ಕಲ್ತರು ಕೂಡ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅದು ಅವಶ್ಯದ, ಅದನ್ನು ಪುಸ್ತಕ ರದ್ದಿ ಹಾಕಬೇಡ್ರಿ. ನಾವೇನು ಮಾಡಿಬಿಡ್ತೇವೆ, ಎಕ್ಸಾಮ್ ಮುಗೀತ, ಫಸ್ಟ್ ಸೆಮ್ ಮುಗೀತ, ಡಿಲೀಟ್. ಮತ್ತು ಡಿಲೀಟ್ ಆದಮೇಲೆ ಫೈಲ್ ಎಲ್ಲ ಅದು ನಿಮ್ದು, ಅದು ಮಾಡಬೇಡ್ರಿ. ಅದಕ್ಕೆ ಸೈಂಟಿಸ್ಟ್ ಹೇಳ್ತಾರೆ ಓನ್ಲಿ 4% ನಿಮ್ಮ GB save ಮಾಡಿದರೆ ವರ್ಲ್ಡ್ ಟಾಪ್ ಆಗ್ತೀರಿ ಅಂತ ಹೇಳ್ತಾರೆ. ಬಟ್ ನಾವು ಸೇವ್ ಮಾಡಿಲ್ಲ. ನೀವು ಸೇವ್ ಎಂತಾದ್ರು ಮಾಡ್ತೀವಿ ಹೇಳ್ತೇನೆ, ನಿಮ್ಗೆ ಎಕ್ಸಾಮಿಗಿಲ್ಲ, ಅದು ಪರೀಕ್ಷೆ ಕೇಳೋದಿಲ್ಲ, ಆದರೂ ಎಷ್ಟೋ ದಿವಸದ ಹಿಂದಿಂದ ನಿಮ್ಗೆ ನೆನಪದ. ಯಾಕೆ ಗೊತ್ತನ? ನೀವು ಕೇಳಿ ನೀವು ಮಾತಾಡಿದ್ರೆ ನೀವು ಮಾತಾಡಿದ್ದೆಲ್ಲ ಇಲ್ಲಿ ರೆಕಾರ್ಡ್ ಆಗ್ತದೆ, ಮೆಮರಿಗೆ ಹೋಗ್ಬಿಡ್ತದೆ. ಈಗ ನೀವು ಓದ್ಬೇಕಾದ್ರೆ ಜೋರು ಓದಂಗೆ ಇಲ್ಲ, ಯಾಕಂದ್ರೆ ನಿಮ್ಮ ಸೌಂಡ್ ನೀವು ಕೇಳಂಗೆ ಇಲ್ಲ, ಹಿಂಗೆ ಸೌಂಡೇ ಇಲ್ಲ ಅದಕ್ಕೆ. ಯಾವಾಗ ಸೌಂಡ್ ಇಲ್ಲ ಸೌಂಡ್ ರೆಕಾರ್ಡ್ ಆಗೋದಿಲ್ಲ. ಉದಾಹರಣೆ ಹೇಳ್ತೇನೆ, ನಿಮ್ಗೆ ನೆನಪಿರ್ತದೆ, ಪರೀಕ್ಷೆಕ್ಕಿಲ್ಲದ, ನೀವು ಹೆದರಬೇಡ್ರಿ.
ಶಿವ ಅಂತ ಹೋಗುತ್ತಿದ್ದೆ ಅಂತ ಇಷ್ಟು ಹೇಳಿದ ಮುಂದೆ ನೀವು ಹೊಡೆದ ಬಿಡ್ತೀರಿ. ಶಿವ ಅಂತ ಹೋಗುತ್ತಿದ್ದೆ ಅಂದ್ಕೊಳ್ಳಿ, ರೋಡಿನಲ್ಲಿ ಸಿಕ್ಕಾಬಟ್ಟೆ ಹೊಡೆದ ಬಿಡ್ತೀರಿ ನೀವು. ಮತ್ತು ಇದು ಯಾವ ಸರು ಬರ್ಸಿಲ್ಲ, ನಿಮ್ಗೆ ಹೆಂಗೆ ಗೊತ್ತಾತ ಅಂದ್ರೆ ಅದು ಹತ್ತಿದಾಗ ಒಮ್ಮೆ ಅದ್ರ ಜೊತೆ ಅಂದಿರಿ, ಅದು ಅಂದಾಗ ನಿಮ್ಮ ಬ್ರೈನ್ ಒಳಗೆ ನಿಮ್ಮ ಸೌಂಡ್ ಉಳಿತು. ಆಮೇಲೆ ರಸ್ತೆದಾಗ ಹೊಂಟಿರ್ತೀರಿ, ಅವಾಗ ರೆಕಾರ್ಡ್ ಹಾಕಿರ್ತಾನೆ, ಅದ್ರ ಜೊತೆನೇ ಹೊಡಿತೀರಿ. ಅಂದಮೇಲೆ ನಿಮ್ಮ ಬ್ರೈನ್ ಒಳಗೆ ನಿಮ್ಮ ವಾಯ್ಸ್ ಉಳಿತು ಅಂದ್ರೆ ನೆನಪು ಹಾರೋದಿಲ್ಲ. ಹಿಂಗಾಗಿ ಎಲ್ಲ ಸಿನಿಮಾದ್ದು ಹಾಡು ನೆನಪಿರ್ತಾವು, ಯಾರೂ ಬರ್ಸೋದಿಲ್ಲ. ಅದು ಹಿಂದಿ ಇರಲಿ, ಇಂಗ್ಲೀಷ್ ಇರಲಿ, ಕನ್ನಡ ಇರಲಿ, ಅಲ್ಲಿ ಯಾವ ಮೀಡಿಯಮು ಬೇಡ, ಹೊಡೆದ ಹೊಡಿತೀರಿ. ಅಂದ್ರೆ ನೀವು ಓದಬೇಕಾದ್ರೆ ಎಲ್ಲ ಓದಿದ ನಂತರ ಇಂಪಾರ್ಟೆಂಟ್ ಬರೆದು ಜೋರಾಗಿ ಓದ್ಲಿಕ್ಕೆ ಕಲಿಬೇಕು. ನೀವು ಜೋರಾಗಿ ಓದಲಿಲ್ಲ ಅಂದ್ರೆ ನಮಗೆ ಬರೀಲಿಕ್ಕೆ ಬರೋದಿಲ್ಲ, ನೆನಪು ಹಾರ್ತೀರಿ. ಅದಕ್ಕೆ ಬಾಲ್ವಾಡಿ ಒಳಗೆ ಒಂದೇ ತಕ್ಕಲ್ತಂಥ ಹಾಡುಗಳು ನಿಮ್ಗೆ ಇವತ್ತಿಗೂ ನೆನಪವ. ಹೇಳ್ರಿ ಅಂದ್ಕೊಂಡು ಹೇಳ್ತಾರೆ, ಜಣ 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 ಜೇಬು ತುಂಬ ಹಣ, ಮಸ್ತ್ ಹೊಡಿತೀರಿ. ಯಾಕೆ? ಟೀಚರ್ ಅನ್ಸಾರ, ನಿಮ್ಮ ಸೌಂಡ್ ನಿಮ್ಮ ಬ್ರೈನ್ ಆಗದ. ಅದ್ರ ಸಲುವಾಗಿ ನೀವು ಓದಬೇಕಾದ್ರೆ ಜೋರಾಗಿ ಓದಿದ್ರೆ ಆ ಓದಿದ ವಿಷಯ ನಿಮ್ಮ ತಲೆ ಒಳಗೆ ಉಳಿತದ. ಆಮೇಲೆ ಎರಡನೇದು, ನೀವು ನೋಡ್ತೀರಿ ಇಲ್ಲೆಲ್ಲ ಬಂತ, ಇದು ಇಷ್ಟು ರೆಕಾರ್ಡ್ ಎಲ್ಲಿ ಬರ್ತದೆ ನೋಡಿದ್ದ. ನೀವು ನೋಡಿದ್ದು ಎಷ್ಟು ವಸ್ತು ಹೇಳ್ರಿ ಅಂದ್ರೆ ನಿಮ್ಮ ಬ್ರೈನ್ ಎಷ್ಟು ಅದ್ಭುತದ ಗೊತ್ತಾ? ಒಂದು 3 ಲಕ್ಷ ಹೇಳ್ತೀರಿ. ಇದು ಜೋಳ, ತೊಗರಿಬೇಳೆ, ಕಡ್ಲಿಬೇಳೆ, ಹವೀಜ, ಅಕ್ಕಿ, ಹಕ್ಕಿ. ನಿಮ್ಗೆ ಡಿಫ್ರೆನ್ಸ್ ಗೊತ್ತದ? ಹಕ್ಕಿ, ಅಕ್ಕಿ, ಹುಂಜ, ನಾಯಿ ಎಷ್ಟು ಹೇಳ್ತೀರಿ. ಮನ್ಯಾಗ ಯಾರಿದ್ರಿ? ನಮ್ಮ ಅವ್ವಾರಿ, ನಮ್ಮ ಚಿಕ್ಕಮ್ಮರಿ, ನಮ್ಮ ದೊಡ್ಡಮ್ಮರಿ, ನಮ್ಮ ಅಪ್ಪಾರಿ, ನಮ್ಮ ಅಜ್ಜಾರಿ, ಹೊಡೆದ ಹೊಡಿತೀರಿ. ಕನ್ಫ್ಯೂಷನ್ ಇಲ್ಲ. ಇದು ಗಾಡಿ, ಇದು ಟ್ರೈನ್, ಹೌದನ್ರಿ, ಇದು ಕಾರ್, ಇದು ಬಸ್, ಇದು ಸೈಕಲ್, ಹೊಡೆದ ಹೊಡಿತೀರಿ ಹಂಗೆ. ಇದು ಪಿನ್, ಇದು ಪೆನ್, ಇದನ್ನು ಎಷ್ಟು ಹೇಳ್ತೀರಿ. ಇಷ್ಟೆಲ್ಲ ಹೆಂಗೆ ನೆನ್ಪುಳಿತು? ನೋಡಿದ್ದನ್ನಿಲ್ಲಿ ಸೇವ್ ಅಂತ ಯಾವಾಗ ಕೊಡ್ತೀರಿ, then ನೆನ್ಪುಳಿತದ. ನೋಡ್ದೆ ನಾವು ಯಾವಾಗ ಕಲಿತೀವಿ? ಟ್ರೆಜಡಿ. ಮೊನ್ನೆ 99.4% ಮಾಡಿದ SSLC ಹುಡುಗ ಜ್ವಾಳ ತೋರಿಸಿದೆ. ಇವು ಏನು ಅಂತ ಒಂದು ಸ್ವಲ್ಪ ಹಿಂಗೆ ಚಲೋ ತಂಗೆ ತಿಕ್ಕಿ ಅವ ಅಂದ, ಕುಂದನ್ ಸರ್ ಅಂದ. ಸತ್ತ ಹೋದ ನಾನು, ಕುಂದನ ಅದ ನೋಡಿಲ್ಲ. ಇನ್ನೊಬ್ಬ ಹುಡುಗ ಕೇಳಿದ್ವಿ, ಹಾಲು ಎಲ್ಲಿ ಬರ್ತದ? ಫ್ಯಾಕ್ಟ್ರಿ ಒಳಗೆ ಬರ್ತದೆ ರೀ. ಅವಾಗ ಎಮ್ಮಿ ಹಾಲು ಕರೆಯೋದನ್ನು ತೋರಿಸಿದ ಮೇಲೆ ಹಾಲು ಕುಡಿಯೋದೇ ಬಿಟ್ಟ. ಯಾಕೆ? ನನಗೂ ಕೋಡ್ ಬಂದ್ರಿ, ನಾ ಕುಡಿಯಂಗಿಲ್ಲ ರೀ ಅಂದ. ಅಂದ್ರೆ ನಾವು ಎಜುಕೇಷನ್ ಹೆಂಗೆ ಕೊಡ್ತಾಯಿದ್ವಿ, ಏನೋ ತೋರಿಸ್ತಾನೆ ಹೊಡಿಲಿಕತ್ಬಿಟ್ಟು. ಮಿಲ್ಕ್, ವೈಟ್ ರೆವಲ್ಯೂಷನ್, ದೊಡ್ಡ ದೊಡ್ಡ ಶಬ್ದ ಹೇಳ್ತೀವಿ, ನೋಡೇ ಇಲ್ಲ ಅವ್ರು. ಅದಕ್ಕೆ ಇಲ್ಲಿ ಕಲಿಸ್ಬೇಕಾದ್ರೆ ನೋಡೋ ಹಂಗೆ, ಕೇಳೋ ಹಂಗೆ. ಈ ಕೇಳೋದು ನೋಡೋದು ಯಾವಾಗ ಆಗ್ತದೆ it's very interesting part. ತೆಗೆದು ಬಿಡ್ತೇನೆ. ಓಕೆ,
ಪೂರ್ತಿ ಹೋಗ್ಬೇಕಾ ಸರ್ ಅದು, ಅಥವಾ ಸ್ಟಾಪ್ ಮಾಡೋಣ 5 ನಿಮಿಷ?
ಅಂತ ಇರಲಿ. ಈಗಿನ ನಾನು ಮುಗಿಸೋಣ. ಈಗ ಇಲ್ಲಿ ಪ್ರಶ್ನೆ ಏನದ ಗೊತ್ತಾ? ಈಗ ಒಂದು ಬರೀತೇನೆ, ಸೌಂಡ್ ಯಾಕೆ ಇಂಪಾರ್ಟೆಂಟು. ಈಗ ಇಲ್ಲೊಂದು ಬರಿತೀನಿ ನೋಡ್ರಿ, ಇಲ್ಲೊಂದು ಬರೀತೇನೆ. ಓದ್ರೆ ಅಂದ್ರೆ ನೀವು ಓದ್ತೀರಿ, ಅವ್ವ ಮುಳ್ಳು ನಟ್ಟಿತು ರಕ್ತ ಬಂದಿತು. ವೆರಿ ಗುಡ್, ತಪ್ಪು ಓದಲಿಲ್ಲ. ಇನ್ನೊಮ್ಮೆ ಓದ್ರೆ ಅಂದ್ರೆ ಮತ್ತೆ ಹುರುಪು ಹೇಳ್ತಾರೆ, ಅವ್ವ ಮುಳ್ಳು ನಟ್ಟಿತು ರಕ್ತ ಬಂದಿತು. Very good. ನಾನು ಕಲಿತೀನಿ ನಿಮ್ಮ ಕಡೆ. ನಮ್ಮ ಅವನ ಜೊತೆ ಹೊಲಕ್ಕೆ ಹೋಗ್ತೀನಿ, ಹೋದಾಗ ಇಷ್ಟುದ್ದು ಮುಳ್ಳು ನಡ್ತದೆ. ನಟ್ಕೊಳ್ಳಿ ನಾವೇನು ಹೇಳ್ಬೇಕಾ? ಅವ್ವ ಮುಳ್ಳು ನಟ್ಟಿತು ರಕ್ತ ಬಂದಿತು. ಕರೆಕ್ಟ್ ಆಯ್ತಾ? ಹೆಂಗೆ ಹೇಳ್ತಾರೆ? ಅವ್ವ ಅಂತೀರ, ಅವ್ವ ಅಂದಮೇಲೆ ನಾವು ಇತಿಹಾಸ ಓದಬೇಕಾದ್ರೆ ಇವರಿವ್ರ ನಡುವೆ ಯುದ್ಧವಾಯಿತು, ರಕ್ತದ ಹೊಳೆ ಹರಿಯಿತು, ಇವ ಚಕ್ರವರ್ತಿ ಅದನ್ನು ಅದ್ಭುತ ಹೇಳ್ತಾರೆ. ಅದು ಚಕ್ರವರ್ತಿ ಆದವನ ಕಡೆನೂ ಲಕ್ಷಗಟ್ಟಲೆ ಜನ ಸಾಯ್ತಾರೆ ಅನ್ನೋದನ್ನು ನಾವು ಯಾರೂ ವಿಚಾರ ಮಾಡೋದಿಲ್ಲ. ಅವ್ರ ಹೆಂಡ್ರು ಮಕ್ಕಳು ಅನಾಥ ಆಗ್ತಾರೆ, ಯಾರೂ ವಿಚಾರ ಮಾಡೋದಿಲ್ಲ. ನಾವು ಚಕ್ರವರ್ತಿ ಆದದ್ದು ಒಂದೇ ದೊಡ್ಡ ವೈಭವ ಮಾಡಿ ಎಂದಾದ ಏನಾದ ಹೇಳ್ತೀವಿ, ಹೊಡೆದಾಡಬಾರ್ದು ಅನ್ನುವಂಥ ಇತಿಹಾಸ ನಾವು ಹೇಳವಲ್ವಿ. ಬರೀ ಇವ ಹೋದ, ಇವನು ಯುದ್ಧ ಆತು, ಇವ ಇವನಿಷ್ಟು ಮಂದಿನ ಕೊಂದ, ಇವನು ಮಾಡಿದ, ಇವ ಯಾ ಬಿಡ್ರಿ. ಒಬ್ರನ್ನೊಬ್ರನ್ನ ತಿಂದು ಬದುಕಬೇಡ್ರಿ, ತಿಳಿದು ಬದುಕ್ರಿ. ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡೀಗಾಳಿನಂತೆ. ಬ್ಯಾಳಿ ಮಾಡಿದರೆ ಹಿಟ್ಟು ಮಾಡ್ಕೊಂಡು ತಿಂದು ಬಿಡ್ತಾರೋ ನಮ್ಮನ್ನು. ಕೂಡಿದ್ರೆ ಮಾತ್ರ ಅದು ಮೊಳಕೆ ಬರ್ತದೆ, ಮರ ಆಗ್ತದೆ, ನೆರಳು ಕೊಡ್ತದೆ, ಸಾರ್ಥಕ ಜೀವನ ಬರ್ತದೆ ಅನ್ನೋದು ನಮ್ಮ ತಿಳುವಳಿಕೆಲ್ಲ. ಬರೀ ಇತಿಹಾಸ ಓದ್ಲಿಕ್ಕತ್ತೀವಿ, ಬರೀ ಇತಿಹಾಸ ಅಲ್ಲಪ್ಪ. ನಾವು ಓದ್ಬೇಕಾದ್ರೆ ಆ ಧ್ವನಿ ಬೇಕು. ಆ ಧ್ವನಿ ಇರಲಿಲ್ಲ ಅಂದ್ರೆ ಅರ್ಥ ಆಗೋದಿಲ್ಲ. ಉದಾಹರಣೆ, ರಾಮ 12 ಪೆನ್ನುಗಳನ್ನು ಕದ್ದನು, ಓದೋದ್ರಿಂದ ಆಗೋದಿಲ್ಲ. ರಾಮ ಕದಿಬಾರ್ದ, ರಾಮ 12 ಪೆನ್ ಕದ್ದ. ಅವ ಅಂಗಡಿ ಅಂತಾನೆ, ಯಾವ ನರಕದಲ್ಲಿ ಏನೋ 12 ಪೆನ್ ಹೋಗ್ಯಾವ. ಅವ ಹೆಂಗೆ ಹೇಳ್ತಾನೆ, ರಾಮ 12 ಪೆನ್ ಕದ್ನ. ಅವ ಕಳ್ಕೊಂಡು ಇನ್ನೊಬ್ಬ ಮಾರಲಿದ್ದವ ಹೇಳ್ತಾನೆ, ಕದಿಬಾರ್ದಾಯಿತು, ಕೇಳಿದ್ರೆ ಕೊಡಿಸ್ತಿದ್ದೆ. ಅವ ಹೆಂಗೆ ಹೇಳ್ತಾನೆ, ರಾಮ 12 ಪೆನ್ ಕದ್ನ. ಏ ವಾಕ್ಯ ಒಂದೇ ಇದ್ರೂ ಕೂಡ ಭಾವ ಬೇರೆ ಬೇರೆ ಅದ. ಅದ್ರ ಸಲುವಾಗಿ ಇಲ್ಲಿ ಭಾವ ಕೂಡ ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಗೀತೆ ಇಡೀ ವಿಶ್ವದಲ್ಲಿ ಅತ್ಯುತ್ತಮವಾದ ಕಂಪೋಸ್ ಮಾಡಿದ್ದು ಅಂತ ಓದ್ತೀವಿ. ಆ ಧ್ವನಿಗೆ ಕಿಮ್ಮತ್ತೆ ಕೊಟ್ಟಿಲ್ಲ. ಆ ಧ್ವನಿಗೆ ಏನು ಕಿಮ್ಮತ್ತು ಗೊತ್ತಾ? ಕೊನೆಗೆ ನೀವೇನು ಹೇಳ್ತೀರಿ? ಜಯ ಹೇ ಜಯ ಹೇ ಜಯ ಹೇ ಜಯ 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 ಜಯ. ನೀವು ಅನ್ಲಿಕ್ಕೆ ಬಂದಿಲ್ಲ. ಮೊದಲನೇದು ಜಯ ಹೇ ನಮ್ಮ ಭಾರತಕ್ಕೆ ಮುಗಿಲು ತುದಿ ಮುಟ್ಬೇಕು, ಜಯ ಹೇ. ಎರಡನೇದು ಜಯ ಹೇ ಹೆಂಗೆ ಹೇಳಬೇಕು ಗೊತ್ತಾ? ಆಕಾಶ ಭೂಮಿ ಎಲ್ಲಿ ಮುಟ್ತದ ಅಲ್ಲಿ ತನಕ ಹೋಗ್ಬೇಕದು ಜಯ ಹೇ. ಮೂರನೇದು ಹೆಂಗಿರ್ಬೇಕು ಗೊತ್ತಾ? ನೀರಿನೊಳಗಿರುವಂಥ ಪ್ರತಿಯೊಂದು ಪ್ರಾಣಿ ಗೊತ್ತಾಗಬೇಕು, ಜಯ ಹೇ. ಯಾವಾಗ ತಳಕ್ಕೆ ಮುಟ್ತದೋ ಆವಾಗ ಅಲ್ಲಿ ಹೇಳ್ತಾವು ಜಯ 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 ಹೇ. ಎಲ್ಲಿ ಅರ್ಥ ಆಗಿದೆ ನಮ್ಗೆ? ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಅಂದ್ರೆ ಧ್ವನಿಗೆ ಎಷ್ಟು ಮಹತ್ವದ. ನಾವು ಪಾಠ ಮಾಡಬೇಕಾದಾಗ ವೀರಾವೇಶದಿಂದ ಯಾವ್ದು ಮಾತಾಡ್ತೀರಿ, ಅಂತಃಕರಣದಿಂದ ಯಾವ್ದು ಮಾತಾಡ್ತೀರಿ, ಅದು ನಮಗೆ ಇಲ್ಲಿ ಯಾವಾಗ ಓದೋ ಮುಂದೆ ಅನಿಸೋದಿಲ್ಲೋ ಆವಾಗ ನಮ್ಗೆ ವಿಷಯ ತಿಳಿಯೋದಿಲ್ಲ. ನೇರವಾಗಿ ಓದ್ತೀರಿ, ಅದು ಇಂಪಾರ್ಟೆಂಟ್ ಅನಿಸೋದಿಲ್ಲ. ಹಂಗಾರೆ ಯಾವಾಗ ನೀವು ನೋಡ್ತೀರಿ, ಓದ್ತೀರಿ, ಡಿಸ್ಕಷನ್ ಮಾಡಬೇಕು. ಡಿಸ್ಕಷನ್ ಮಾಡೋದಿಲ್ಲ. ಪಾಠ ಮುಗಿದ್ಮೇಲೆ ಇಷ್ಟನೇ ಸಿನಿಮಾಲೇ ಒಂದು ಇದಲ್ಲೇ ಇದು ಹೊಸದು ಬಂದದಲ್ಲೇ ಸಿನಿಮಾದ ಬಗ್ಗೆ ಡಿಸ್ಕಷನ್ ಮಾಡೋದ್ರಿಂದ ಎಲ್ಲ ಸಿನಿಮಾ ನೆನಪವ. ಹೀರೋ ಯಾರು, ಎಷ್ಟನೇದು, ಏನು ಮಾಡ್ಯಾನ, ಡೈಲಾಗ್ ಏನು, ಯಾಕಂದ್ರೆ ಡಿಸ್ಕಷನ್ ಮಾಡ್ತೀರಿ, ವಿಷಯದ ಬಗ್ಗೆ ಡಿಸ್ಕಷನ್ ಮಾಡೋದಿಲ್ಲ. ಈಗ ಉದಾಹರಣೆ ಡಿಸ್ಕಷನ್ ಮಾಡೋದು ಹೆಂಗೆ? ಒಬ್ಬ ಗಣಿತ ಚಲೋ ಇದ್ದಾನೆ, ಒಬ್ಬ ಸೇಮ್ ಕೆಮಿಸ್ಟ್ರಿ ಹೋಗಿದ್ದಾನೆ, ಒಬ್ಬ ಕನ್ನಡದ. ವಾವ್, ಡಿಸ್ಕಷನ್ಸ್ ಯಾವಾಗ ನೀವು ಮಾಡ್ತೀರಿ ಅವಾಗ ನೆನಪುಳಿತದೆ. ಉದಾಹರಣೆ, sodium carbonate and sodium bicarbonate ಎರಡೂ ಅವ. ಇದಕ್ಕೆ ತಿನ್ನೋ ಸೋಡಾ ಯಾವುದು? ಗಡ್ಲೆ ಹಿಡಿದು ಬರ್ತದೆ, ಎರಡು ಬರೆದು ಬಿಡಲಿಯಪ್ಪ ಯಾವುದು ಒಂದು. ನೀವು ಮಾಡೋದು ಹಂಗೆ ಮಾಡ್ತಾರೆ, ಎರಡು ಹೊಡೆದು ಬಿಡೋದು ಒಂದು ಪೇಜ್ನಾಗ ಸೋಡಿಯಂ ಕಾರ್ಬನೇಟ್, ನಾವು ಸೋಡಿಯಂ ಬೈಕಾರ್ಬನೇಟ್, ಇದು ಕಾಟಾರ, ಅದು ಪಾಸು, ಅದು ಕಾಟಾರ, ಇದು ಪಾಸ್ ಅಲ್ಲ. ಈಗ ಗೊತ್ತಿದ್ದವನು ಕೇಳಿದವ ಏನಂತಾನ, ತಿನ್ನೋ ಸೋಡಾ ಯಾವುದು? Sodium bicarbonate. ಅದೇ ಬಾಯಾಗ ಹಾಕೊಳ್ಳೋದು ಸೋಡಿಯಂ ಬೈಕಾರ್ಬನೇಟ್. ಈಗ ನಾವು ಡಿಸ್ಕಷನ್ಸ್ ಮಾಡೋದು ಈ ಭಾಗದಲ್ಲಿ ಅಂತ ಹೇಳಿದೆ.
ಡಿಸ್ಕಷನ್ ನೋಡ್ತೀರಿ, ಇದನ್ನು ಮಾತಾಡ್ತೀರಿ, ಡಿಸ್ಕಷನ್ ಮಾಡ್ತೀರಿ. ಅಂದರೆ ಈ ಡಿಸ್ಕಷನ್ಸ್ ಮಾಡೋದು ಎಷ್ಟು ಇಂಪಾರ್ಟೆಂಟು. ಈಗ ಉದಾಹರಣೆ ನಾನು ತೊಗೊಳ್ತೀನಿ, ನಾನಿಲ್ಲಿ ಇದನ್ನು ತೆಗೆದುಬಿಡ್ತೀನಿ. ಡಿಸ್ಕಷನ್ಸ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಒಬ್ಬನ ಕೇಳ್ತೀವಿ ಹಿಸ್ಟ್ರಿ ಒಳಗೆ ಮೊದಲು ಅಕ್ಬರು, ಮೊದಲು ಬಾಬರು, ಮೊದಲಿದ್ರು ಏನು ಡೇಟ್ ನೆನಪುಳಿವಲ್ಲಪ್ಪ ಅಂತ. ನಾವು ಭಜನ್ ನೆನಪಿಟ್ಕೊಳ್ಳಲಿ. ಭಜನ್ ಅಂದರೆ ಹಿಂದೂಗಳದಾತ, ನಮ್ಮಲ್ಲಿ ಗದ್ದಲಿರೋದ ಇದು. ಅಜ್ಞಾನ ಎಲ್ಲಿ ಬರ್ತದ, ಹಿಂದೂ ಮುಸ್ಲಿಂ ಹೊಡೆದಾಡೋದು, ಅವ್ನು ನಿಮ್ಮ ಕೊಲ್ಲೋದು, ಅವ್ನು ಕೊಲ್ಲೋದು, ಸಾಲಿ ನಡಿದಂಗೆ ಮಾಡೋದು ಅಲ್ಲಪ್ಪ. ಭಜನ್ ಬರೆಯಲ್ಲ ಮೊದಲೇ. ಬಿ ಈಗ ನಾನು ಬರಿತೇನೆ ನೋಡು, ಈಗ ನಾನು ಬರಿತೇನೆ, ಏನು ಬರಿತೇನೆ? BHAJAN Bhajan ಇದೆ. This is Noor Jahan, Shahjahan ಬಂದ್ರೆ ಹಂಗಾರೆ ಮೊದಲೇದವ ಬಾಬರ, ಹುಮಾಯೂನ, ಅಕ್ಬರ, ಜಹಾಂಗೀರ, ಔರಂಗಜೇಬ. ಮತ್ತು ಭಜನ್ದೊಳಗನ ಎಲ್ಲ ಮುಸ್ಲಿಂ ಆಡಳಿತಗಾರರು ಎಲ್ಲರೂ ಬಂದ್ರಲ್ಲಪ್ಪ, ಎಲ್ಲರೂ ನೆನ್ಪಿಟ್ಕೊಳ್ತಾರೆ. ಹಂಗಾರೆ ಇದು ಎಷ್ಟೆಷ್ಟು ವರ್ಷ ಅವ್ರು ಆಳಿದ್ರು, ಏನೇನು ಮಾಡಿದರು, ಏನು ಗದ್ದಲ, ಏನು ಎಲ್ಲ ಬರೀ ಒಂದು ಪೇಜ್ನಾಗ ಇಡೀ ಇತಿಹಾಸ ಮುಗಿದು ಹೋಗ್ತದೆ. ಡಿಸ್ಕಷನ್ ಮಾಡೋದ್ರಿಂದ ಸುಲಭವಾಗಿ ಹೆಂಗೆ ನೆನ್ಪಿಟ್ಕೋಬೇಕು, ಹೆಂಗೆ ಮಾತಾಡಬೇಕು ನೆನಪುಳಿತಾವೆ. ಆದ್ದರಿಂದ ಡಿಸ್ಕಷನ್ is very important. ಆದರೆ ನಾವು ವಿಷಯದ ಬಗ್ಗೆ ಡಿಸ್ಕಷನ್ ಮಾಡೋದಿಲ್ಲ, ಬೇರೆಯದ್ರ ಬಗ್ಗೆ ಮಾಡ್ತೀವಿ. ಹಿಂಗಾಗಿ ಬೇರೆ ನೆನಪುಳಿತದೆ, ನಮ್ಮ ವಿಷಯ ನೆನಪುಳಿದಿಲ್ಲ. ಆದ್ದರಿಂದ ವಿಷಯ ನೆನಪಿಟ್ಕೊಳ್ಳೋ ತೊಂದರೆ ಏನೂ ಇಲ್ಲ. ಇನ್ನೊಂದು ಭಾಳ ಮಹತ್ವದ್ದು ನಾನು ಇಲ್ಲಿ ಹೇಳಬೇಕಾಗಿದ್ದು ಏನು ಅಂದ್ರೆ ರೈಟಿಂಗ್. ನಾವು ಇಲ್ಲೇನು ಬರಿತೀವಲ್ಲ, ಇದೆ ಇವತ್ತು ದೊಡ್ಡ ಸಮಸ್ಯೆ ಆಗಿದ್ದು ಆನ್ಲೈನ್ ಏನು ಗೊತ್ತಾ, ಬರೆಯೋದೇ ಹೋಗ್ಬಿಟ್ಟದ. ಎಲ್ಲ ಹಿಂಗೆ ನೋಡೋದು, ಮಾತಾಡೋಂಗನೇ ಇಲ್ಲ, ಬರೆಯಂಗನೇ ಇಲ್ಲ. ಎಸ್, ನೀವು ಅಭ್ಯಾಸ ಮಾಡಿ revision is very good, but ನೀವು ಬರೀದ ಹೋದ್ರೆ ನ್ಯೂರೋ ಮಸ್ಕುಲರ್ ಕೋಆರ್ಡಿನೇಷನ್ ಆಗಲೇ ಹೇಳಿದೆ, ತಲೆಯಾಗದ ಬರೀಲಿಕ್ಕೆ ಬರೋದಿಲ್ಲ. ಏನು ರೀ ಸರ್ ಅಷ್ಟು ಬರ್ಲಿಕ್ಕೆ ಬರೋದಿಲ್ಲ. ಗಾಡ್ is now here ಅಂತ ಅವ್ನು ಬರೀಲಿಕ್ಕೆ ಹೇಳಿದ್ರೆ ಗಾಡ್ is ನಾವು ಬರಿಬೇಕಾಗಿತ್ತ. ಅವ್ನು ಬರೆಯೋ ಮುಂದೆ ಎತ್ಲಾಗ ನೋಡ್ತಾನೆ, ನೋ ಹೇರ್. ನಾ ಹೇಳಿದ್ದೆ ಗಾಡ್ is now here, ನೀ ಬರ್ದಿದ್ದು ಗಾಡ್ is no where. ಎರಡು ಅರ್ಥ ಒಂದನಾ? ಇಲ್ಲ. ಅಕ್ಷರ ಬರೋಬರಿ ಅವ, ಅದ್ರ ಅರ್ಥ ಬೇರೆ ಆಗ್ತದೆ. ಹಿಂಗಾಗಿ ನೀವು ಯಾವಾಗ ಬರೆಯೋದಿಲ್ಲ, ನೀವು ಬರೆದದ್ದು ಒಂದು ಬೇರೆ ಇರ್ತದೆ, ಎಕ್ಸಾಮಿನರ್ಗೆ ಬೇರೆ ಅರ್ಥ ಆಗ್ತದೆ. ಇಲ್ಲಿ ಏನಾಯಿತು, ಡಬ್ಲ್ಯೂ ಪಾರ್ಟಿ ಚೇಂಜ್ ಮಾಡಿಬಿಡ್ತೀರಿ. ಅದು ನಾವು ಇಲ್ಲಿರ್ಬೇಕು, ಹಿಯರ್ ಇಲ್ಲಿ ಬರ್ಬೇಕು. ಗಾಡ್ is now here. ನಿನಗೆ ಬರೀಲಿಕ್ಕೆ ಯಾವಾಗ ಬರೋದಿಲ್ಲ, ಅರ್ಥ ಬೇರೆ ಆಗ್ತದೆ. ಕನ್ನಡನೂ ಹಿಂಗೆ ಬರೀತೀರಿ, ಏನು ಅದ್ಭುತ. ಬರೀ ಇಂಗ್ಲೀಷಲ್ಲ, ಇದು ಒಂದು ನಾನು ತೋರಿಸಿದೆ. ಎಷ್ಟೋ ಸಲ ಇಂಗ್ಲೀಷ್ ಹೆಂಗೆ ಬರೀತಾರೆ ಗೊತ್ತಾ? There, THERE ಇದು ದೇರ, THEIR ಇದು ದೇರ ತೋರಿಸ್ತದ. ನೀವೇನು ಮಾಡ್ತೀರಿ ಬರಿಬೇಕಾರೆ? ಯಾವ ದೇರ ಹೊಡಿ, ಅವಾಗ ಹೆಂಗೆ ಬರೀತೀರಿ ಗೊತ್ತಾನ?
ಕಲಾಸ್. ಏನು ಬರ್ದೆ ಅವ್ರಿಗೆ ಗೊತ್ತಾಗ್ತೈತವ. TH ಬರ್ದೇನ, E ಅದನ, RE ಅದನ, ಇದು ಅದನ, ಅಲ್ಲೂ ಅರ್ಥನ ಅವ್ರು ತಿಳ್ಕೊಳ್ತಾರೆ ತಗೋ. ನೋಡ್ರಿ ಎಷ್ಟು ಕೆಟ್ಟ ಬರಿತೀವಿ. ಕನ್ನಡ ಸಹಿತ ಹಿಂಗೆ ಬರಿತೀವಿ ನಾವು. ಕನ್ನಡ ಬರಿಬೇಕಾದ್ರೂ ಕೂಡ ಇದೇ ಫಾರ್ಮುಲಾದಾಗ ಬರಿತೀವಿ. ಹೆಂಗೆ ತೋರಿಸ್ತೇನೆ. ಇಲ್ಲಿ ಗೆರಿ ಮೂಡ್ಯದ ಅಂದ್ರೆ, ಇಲ್ಲೊಂದು ಗೆರಿ ಅದ ಅಂದ್ರೆ ಅಂದನು ಅ ಇಲ್ಲಿ ಬರಿತೀರಿ, ಅಂದನು ಹಿಂಗೆ ಬರಿತೀರಿ. ನಾವು ತಿಳ್ಕೊಂಡು ಓದ್ತೀವಿ. ಇದನ್ನು ಓದ್ರೆ ನೋಡ್ರಿ ಹೆಂಗೆ ಓದ್ತೀರಿ? ಇಲ್ರಿ, ಅದನ್ನು ತೊಗೊಂಡು ಓದ್ಬೇಕ್ರಿ. ವಾವ್, ಹಿಂಗೆ ಬರಿಬಾರ್ದು ಅಂತ ಹೇಳೋ ಅದನ್ನ ತೊಗೊಂಡು ಓದ್ಬೇಕು ಹೇಳ್ತಾರೆ. ಹಂಗಾರೆ ಹಂಗೆ ತೊಗೊಂಡು ಓದೋದ ಇನ್ನೊಂದು ಹೇಳ್ತೀನಿ, ಓದ್ರೆ ನೋಡ್ರಿ ನಾ ಈಗ ಹೆಂಗೆ ಓದ್ತೀರಿ? ಇದು ಹೂ ಸುವಾಸನೆ ಇರುತ್ತದೆ, ಅದು ನೀವು ಹೆಂಗೆ ಓದ್ತೀರಿ? ಇದನ್ನು ತೊಗೊಂಡು ಹೋದಂತ ಹೇಳ್ರಲ್ಲ. ಹೌದಪ್ಪ, ನೀ ಸುವಾಸನೆ ಹೂ ಇರ್ತಂತ ಹೇಳ್ತಿ, ಅಲ್ಲಿ ಚೆಕ್ ಮಾಡೋರು ಮೂಗು ಮುಚ್ಚಿಕೊಂಡು ಕಾಟ್ ಹೊಡಿತಾರೆ. ಆದ್ದರಿಂದ ಒಂದು ತಿಳ್ಕೊಬೇಕು, ನೀವು ಬರೆದ ಮೇಲೆ ನಿಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕು, ಅರ್ಥ ಏನಾಗ್ತದೆ ಕೇಳಬೇಕು, ಕರೆಕ್ಟಾಗಿ ಬರೀಬೇಕು. ಇಲ್ಲ ಭಾಳ ತಪ್ಪಾಗ್ತದೆ. ಒಬ್ಬ ಹುಡುಗ ಬರ್ದಿದ್ದ ಭಾಳ ಅದ್ಭುತ. ಒಂದು ಪೇಜ್ನೊಳಗೆ, ಈ ಮುಂದಿನ ಪೇಜ್ನೊಳಗೆ ಹೂ ಇಲ್ಲಿ ಬರ್ದಾನ, ನನ್ನ ಮಗಳೇ ಬರ್ದಿದ್ದೆ. ಹಿಂದಿನ ಪೇಜ್ನಾಗ ಗುರುಗಳನ್ನು ಕಡಿಯಬಾರದು, ಕತ್ತರಿಸಬೇಕು. ನಮ್ಮ ಮಗಳು ಕೇಳಿದೆ, 10ಕ್ಕೆ 10 ಏನು ಬರ್ದಿಲ್ಲ ಅಂದೆ. ಇದು ಸೈನ್ಸ್ ಪಾಪ ಅಂದೆ. ಹೆಂಗೆ ಸೈನ್ಸ್ ಅಂದೆ? ಮೊದಲೇ ಪೇಪರ್ ಬರ್ದಾಳಕ್ಕೆ 4ನೇ ತಕ್ಕ. ಅವಾಗ ಹೊಳ್ಳಿ ತೋರಿಸಿಲ್ಲ, ಇಲ್ಲಿ ಹೂ ಬರ್ದೆ ನೋಡು, ಉಗುರುಗಳನ್ನು ಕಡಿಯಬಾರದು, ಕತ್ತರಿಸಬೇಕು. ಬರೋಬರಿ, ಗುರುಗಳನ್ನು ಕಡಿಯಬಾರದು, ಕತ್ತರಿಸಬೇಕು. There four ಒಂದು ತಿಳಿರಿ, ನಮಗೆ ವಿಷಯ ಎಷ್ಟೋ ಸಲ ಗೊತ್ತಿರ್ತದೆ, ಬರಿಬೇಕಾದ್ರೆ ತಪ್ತೀವಿ. ಆಕಾಶವಾಣಿ ಪೇಪರ್ನಾಗೂ ಎಷ್ಟೋ ಸಲ ಪ್ರಿಂಟ್ ಆಗಿರ್ತದೆ, ತಾರಾ ಬಾಯಿ ತೆರೆದಾಳ 8 ಗಂಟೆಗೆ ಅಂತ ಒಂದು ಆಕಾಶ ಒಳ್ಳೆಯ ಸಂಗೀತಗಾರ. ಏನು ಪ್ರಿಂಟ್ ಆಗಿತ್ತು? ತಾರಾ ಬಾಯಿ ತೆರೆದಾಳ 8 ಗಂಟೆ. ಬಾಯಿ ಯಾಕೆ ತೆಗಿತಾಳಪ್ಪ? ಇಂಥ ಭಾಳಷ್ಟವ. ಆದ್ದರಿಂದ ನೀವು ಬರೆದಕ್ಕಾದ ಮತ್ತೊಬ್ಬರಿಗೆ ತೋರಿಸೋದನ್ನು ನಾವು ಇಲ್ಲೇ ಕಲಿಬೇಕು, ಇಲ್ಲಾಂದ್ರೆ ಭಾಳಷ್ಟು ತಪ್ಪಾಗ್ತದೆ. ಬೇಸಿಕ್ ಥಿಂಗ್ is ನೋಡಬೇಕು, ವೀಕ್ಷಣೆ ಮಾಡಬೇಕು, ನಂತರ ಜೋರಾಗಿ ಓದಬೇಕು, ನಂತರ ಡಿಸ್ಕಷನ್ ಮಾಡಬೇಕು, ನಂತರ ಬರಿಬೇಕು. ಒಮ್ಮೆ ಬರೆದ್ರೆ ನೀವು ನೋಡಿದ್ದ ನೆನಪಿಗೆ ಬರ್ತದೆ. ಒಮ್ಮೆ ನೀವು ನೋಡಿದ್ರೆ ನೀವು ನೋಡಿದ್ದು ನೆನಪಿಗೆ ಬರ್ತದೆ, ಓದಿದ್ದು ನೆನಪಿಗೆ ಬರ್ತದೆ, ಡಿಸ್ಕಷನ್ ಮಾಡಿದ್ದು ನೆನಪಿಗೆ ಬರ್ತದೆ. ಬರಿಬೇಕಾದ್ರೆ 4 ಸಲ ರಿವೈವ್ ಆಗೋದ್ರಿಂದ ನೀವು ತಪ್ಪೋದಿಲ್ಲ, ಪರ್ಫೆಕ್ಟ್. ಯಾಕಂದ್ರೆ ಇಲ್ಲಿ ನ್ಯೂರೋಮಸ್ಕ್ಯುಲರ್ ಕೋಆರ್ಡಿನೇಷನ್ಸ್ ಇರೋದ್ರಿಂದ ನಿಮ್ಗೆ ಕನ್ಫ್ಯೂಷನ್ ಇಲ್ಲ. ನಮ್ಗೆ 100ಕ್ಕಿಂತಲೂ ಹೆಚ್ಚಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ನೀವೇನಂತ 99 90 ಯಾಕೋ ಏನು ಅಲ್ಲೇನೋ ತಪ್ಪಿರಿ. ಅದಕ್ಕೆ ನಿಮ್ಮ ಬ್ರೈನ್ ಇಷ್ಟು ಅದ್ಭುತದಲ್ಲ. ನಾನು ಮೊಟ್ಟ ಮೊದಲಿಗೆ ನಿಮ್ಮ ಬ್ರೇನು ಸೂಪರ್ ಹಾರ್ಟ್, ನಾವು ಹೇಳ್ತೇವೆ ಹಾರ್ಟ್ 4 ಚೇಂಬರ್ ಎಲ್ಲ ಹೇಳ್ತೇವೆ. ಹಾರ್ಟಿಂದ ಹೋಗುವಂಥ ಅಯೋರ್ಟಾ ಇಡೀ ಶರೀರ ತುಂಬ ಆರ್ಟ್ರೀಸ್, ವೇನ್ಸ್, ಕ್ಯಾಪಿಲರೀಸ್ ಎಲ್ಲ ಓದ್ತೀರಿ. ಇಲ್ಲಿಂದ ಹೋಗಿ ಎಲ್ಲ ಶರೀರಕ್ಕೆಲ್ಲ ಹೋಗಿ ಶುದ್ಧಾಗಿ ಮತ್ತು ಹೃದಯಕ್ಕೆ ಬರ್ತಲ್ಲ, ಅದು ಎಷ್ಟು ಉದ್ದದ ಗೊತ್ತಾ? More than 96,000 kilometres.
ನಾರ್ಮಲ್. ನಾನು ಸ್ವಲ್ಪ ಇಲ್ಲೊಂದು ಫುಟ್ಬಾಲ್ ಮಾಡಿಕೊಂಡೆ, ಇಲ್ಲೊಂದೆರಡು ಆ್ಯಪಲ್ ಮಾಡಿಕೊಂಡೆ, ಎಕ್ಸ್ಟ್ರಾ ಏರಿಯಾ ಬೆಳೀತೆ. ಅದಕ್ಕೆ ಬ್ಲಡ್ ವೆಸಲ್ಸ್ ಹೆಚ್ಚಿಗೆ ಹಾಕ್ತದೆ, ನಷ್ಟ ಇರ್ತದೆ. ಹೆಚ್ಚಿಗೆ ಹಾಕಬೇಕು. ಹೆಚ್ಚಿಗೆ ಹಾಕ್ಬೇಕಂದ್ರೆ ಹೃದಯ ಒಂದೇ ಅದ. ಹಂಗಾರೆ ಹೃದಯ ಜೋರು ಬಡಿಬೇಕಾ ಕಡಿಮೆ ಬಡಿಬೇಕಾ? ಇಲ್ರಿ, ಬಲಗೈಗೆ 2 ತಾಸಿಗೆ ಒಮ್ಮೆ ರಕ್ತವನ್ನು ಪೂರೈಸಲಾಗ್ಬೋದು ಅಂದ್ರೆ ಸತ್ತ ಹೋಗ್ತಾನೆ ನಾವು. ಹಂಗೆ ಅನ್ಲಿಕ್ಕೆ ಬರೋದಿಲ್ಲ. ನೀರು ಬಿಟ್ಟರೆ ಇರ್ತಾರಲ್ಲ ಮುನ್ಸಿಪಾಲ್ಟಿ ಅವ್ರಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಹಂಗಾರೆ ಅದು ಜೋರು ಹೊಡಿಬೇಕಾ? ಜೋರು ಹೊಡಿಬೇಕಂದ್ರೆ BP ಹೆಚ್ಚಾತ. BP ಹೆಚ್ಚಾದ ಕೂಡ ಡಾಕ್ಟರ್ ಕಡೆ ಹೋಗಿ ಯಾಕೆ ಕೈಕಾಲು ಹರಿತಾರೆ ಯಾರ್ತಾರೆ, ವೇಟ್ ಕಡಿಮೆ ಮಾಡಿರಿ. ಯಾಕೆ ವೇಟ್ ಕಡಿಮೆ ಮಾಡಿರಿ? ಪೈಪ್ಲೈನ್ ಹೆಚ್ಚಾಗ್ಯಾವು, ಸ್ವಲ್ಪ ಕಡಿಮೆ ಮಾಡಿರಿ. ನೋಡಿ, ಇದೆಲ್ಲ ನಮಗೆ ತಿಳಿತದೆ. ಅಂತ ನಮ್ಮಲ್ಲಿ ಏನು ಹೇಳಿದ್ರೆ, ವಾರಕ್ಕೆ ಒಪ್ಪತ್ತು ಊಟ ಬಿಡ್ರಿ. ನೀವು ಶನಿವಾರ ಬಿಡ್ರಿ, ಸೋಮವಾರ ಬಿಡ್ರಿ, ಯಾವ ವಾರ ಗುರುವಾರ ಬಿಡ್ರಿ, ಒಟ್ಟು ಒಂದು ವಾರ ಒಪ್ಪತ್ತು ಊಟ ಬಿಡ್ರಿ. ಅಂದರೆ ಎಡಿಪೋಸ್ ಟಿಶ್ಯೂಸ್ ಅವು ಕರಿಗೆ ಮತ್ತೆ ನಾರ್ಮಲ್ ಉಳಿತೀರಿ. ನಾವೇನು ಮಾಡ್ತೀವಿ, ಊಟ ಬಿಡ್ತೀವಿ. ಯಾಕಂದ್ರೆ ದೇವ್ರ ಹೆಸರ ಮೇಲೆ ಮಾಡೀವಿ. ಅವತ್ತೇನು ಮಾಡ್ತೀವಿ, ಊಟದಕ್ಕಿಂತಲೂ ಹೆಚ್ಚು ತಿಂತೀವಿ. ಅರ್ಧ ಡಜನ್ ಬಾಳೆಹಣ್ಣು, ಅರ್ಧ ಲೀಟ್ರ್ ಹಾಲು, ಇಷ್ಟ ಉಪ್ಪಿಟ್ಟು. ಅದನ್ನು ನೋಡಿ ಹುಡುಗಂತಾನ, ಅವ್ವ ನಾಳಿಂದ ನಾನು ಉಪವಾಸ ಮಾಡ್ತೀನಿ, ಯಾಕಂದ್ರೆ ಊಟದಕ್ಕಿಂತಲೂ ಬೇರೆ ಟೇಸ್ಟ್ ಕೊಡ್ಲಿಕ್ಕತ್ತೀವಿ. ತಪ್ಪದ. ಇನ್ನೂ ದಪ್ಪಿದ್ವಿ, 15 ದಿವಸ 3 ಸಲ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಹೆಂಗೆ ಬಂತ, ವಾರನ್ಕಿ ಸೇಮ್ 15 ದಿವಸ 3 ಅದ ವಾರ ಬರಂಗಿಲ್ಲ. ಅದಕ್ಕೆ ನಡುವು ಏಕಾದಶಿ ಶೀರಿಸಿ ಇವತ್ತು ಏಕಾದಶಿ ಒಪ್ಪತ್ತದ ಅಂತ ಮಾಡಿದ ಉದ್ದೇಶ ಅದು. ನಾವೇನು ಮಾಡ್ತೀವಿ, ಇವತ್ತು ಊಟ ಇಲ್ಲ ಅಂದರೆ ಏನು ಬೇಕಾದರೂ ತಿನ್ನಬಹುದು ಅಲ್ಲ. ಆದ್ದರಿಂದ ಇವೆಲ್ಲ ತಿಳುವಳಿಕೆ ಪ್ರತಿಯೊಂದು ಇವರಲ್ಲೂ ಕೂಡ ಧರ್ಮದಲ್ಲಿ ನಮಗೆ ಇಡೀ ಅನುವಂಶಿಕವಾಗಿ ಹೆಂಗೆ ಇರ್ಬೇಕು ಅನ್ನೋದು ಕಲಿಸ್ಯಾರ. ಆ ದುರಂತ ಏನಾಗಿದೆ ಗೊತ್ತನ್ನು, ಪರೀಕ್ಷೆಗೆ ಬೀಳೋದಿಲ್ಲ, ಓದಬೇಡ. ನಾವು ಹೇಳ್ತೀವಿ proteins, carbohydrates, lipids, mineral salts and vitamins ಎಲ್ಲ ಹೊಡಿತೀವಿ. ನಮ್ಮವು ಚುನುಮರಿ ಹೆಚ್ಚಿದ್ರೆ ಇಷ್ಟು ಬರ್ತದಪ್ಪ. ಹೆಂಗೆ ಚುನುಮರಿ ಅಂದ ಕೂಡಲೇ ಕಾರ್ಬೋಹೈಡ್ರೇಟ್ಸ್, ಯಾಕಂದ್ರೆ ಭತ್ತದಿಂದ ಮಾಡಿರಿ, ಅದಕ್ಕೆ ಒಗ್ಗರಣೆ ಅಂತ ಹಾಕ್ತೀರಿ ಲಿಪಿಡ್. ಆ ಒಗ್ಗರಣೆ ಒಳಗನ ಅರ್ಶಿಣ ಹಾಕ್ತೀರಿ, ಸಾಸಿವೆ ಹಾಕ್ತೀರಿ, ಜೀರಿಗೆ ಹಾಕ್ತೀರಿ, ಶೇಂಗಾ ಹಾಕ್ತೀರಿ, ಎಲ್ಲ ಹಾಕ್ತಿರಲ್ರಿ ಮಿನರಲ್ಸ್ ಅಂಡ್. ಆಮೇಲೆ ಉಪ್ಪು ಹಚ್ಚಿಕಾದ, ಖಾರ ಹಚ್ಚಿಕಾದ ಹಚ್ತೀರಿ, ಕೈಗೆ ಎಣ್ಣೆ ಭಾಳ ಆತ, ಕಡ್ಲಿ ಹಿಟ್ಟು ಹಚ್ತೀರಿ, ಪುಟಾಣಿ ಹಿಟ್ಟು ಹಚ್ತೀರಿ ಅಂದ್ರೆ ಪ್ರೋಟೀನ್. ಅದಾದಮೇಲೆ ಮತ್ತೆ ಲಿಂಬೆ ಹಣ್ಣು ಹಿಂಡ್ರಿ, ಸಿಟ್ರಿಕ್ ಆ್ಯಸಿಡ್. ಅದಾದಮೇಲೆ ಫೈಬ್ರಸ್ ತಿನ್ನಬೇಕು ನಾವು ಕಲ್ತೀವಿ, ನಾರು ಪದಾರ್ಥಗಳನ್ನು ತಿನ್ನಬೇಕು. ಏನು ನಾರು ಪದಾರ್ಥ? ನಮ್ಮ ಕೊತ್ತಂಬರಿ ಇಲ್ಲನ ಹೆಚ್ಚು ಹಾಕು, ಸೆಲ್ಯುಲೋಸ್ ಅದ ಅದ್ರಾಗ, ಹಸಿ ಕೊಬ್ಬರಿ ಹೆಚ್ಚು ಹೆರ್ದು ಹಾಕು ಅದ, ಮತ್ತು ಎಲ್ಲ ಬಂತಲ್ರಿ. ಕಡಲೆ ಪ್ರೋಟೀನ್ ಆತ, ಚುನುಮರಿ ಕಾರ್ಬೋಹೈಡ್ರೇಟ್ ಆತ, ಎಣ್ಣೆ ಲಿಪಿಡ್ಸ್ ಆತ, ಲವಣಾಂಶವೆಲ್ಲ ಬಂದು ಶೇಂಗಾ ತಿಂದ್ವಿ. ನೋಡ್ರಿ, ನಮ್ಮ ಮಗುಗೆ ಸೈನ್ಸ್ ಹೆಸರು ಗೊತ್ತಿಲ್ಲ, ಅದಕ್ಕೆ ಪರ್ಫೆಕ್ಟಾಗಿ ಏನು ತಿಂಡಿ ಮಾಡಿದ್ರು ಕೂಡ ಕೊಡ್ತಾಳ ಅನ್ನೋ ಬುದ್ಧಿ ನಮಗಿಲ್ಲ. ಆಕೆ ಯಾರು ಎಕ್ಸಾಮ್ ತೊಗೋತಾರನೋ, ಚುನುಮರಿಯಲ್ಲಿ ಯಾವ್ಯಾವ ಘಟಕಗಳಿರುತ್ತವೆ ಆಕೆ ಅಂತ ಸುಮ್ಮನೆ ತಿಂದು ಎದ್ದು ಹೋಗಂತಾಳ ಆಕೆ. ನೀವು ಬರೀತೀರಿ, ನಿಮ್ಗೆ ಗೊತ್ತಿಲ್ಲ. ಹಿಂಗಾಗಿ ಏನಾಗಿದೆ, ಅಪ್ಲಿಕೇಶನ್ ಅನ್ವಯ ಅನ್ನೋ ಶಬ್ದ ಏನದಲ್ಲ ನಾವು ಬಿಟ್ಟಿವಿ, ಆಗಲೇ ಹೇಳಿದ್ವಲ್ಲ ಹಂಗೆ. ಆದ್ದರಿಂದ ನಾವು ಒಂದು ಹೇಳಬೇಕಾಗಿದ್ದು, ಅಮ್ಮ ಅದ್ಭುತವಾದಂಥ ಶರೀರ ಕೊಟ್ಟಾಳ. 40 ಟ್ರಿಲಿಯನ್ ಸೆಲ್ಸ್ ನಮ್ಮ ಬ್ರೈನ್ ಮ್ಯಾನೇಜ್ ಮಾಡ್ತಾರೆ. 40 ಟ್ರಿಲಿಯನ್ಸ್, 1 ಟ್ರಿಲಿಯನ್ ಅಂದ್ರೆ ಒಂದರ ಮುಂದೆ 12 ಪೂಜಿ.
ನಮ್ಗೆ ಟ್ರಿಲಿಯನ್ ಅಂದ್ರೇನು ಮಿಲಿಯನ್ ಅಂದ್ರೆ ನಡೀತದೆ ತೊಗೊಳ್ರಿ ಅನ್ಬೇಡ್ರಿ. ಅಷ್ಟು ಸೆಲ್ಲನ್ನು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಒಳಗೆ ಮ್ಯಾನೇಜ್ ಮಾಡ್ತದೆ. ಅಂಥ ಶರೀರ ಕೊಟ್ಟಕ್ಕೆ ತಾಯಿ ಯಾವ ತಾಯಿ? ಸುಹಾಸಿನೀಂ ಸುಮಧುರ ಭಾಷಿಣೀಂ ಸುಖದಾಂ ವರದಾಂ. ಶರೀರದೊಳಗೆ ಸಂಪೂರ್ಣವಾಗಿ ಬೆಳೆಸಿ ದೇಶಕ್ಕೆ ಅದ್ಭುತವಾದ ಶಕ್ತಿ ಇರುವಂಥ ಒಬ್ಬ ಹುಡುಗ ಹುಡುಗಿನ ಕೊಡ್ತೀನಿ ಅಂತಕ್ಕೆ ತಪಸ್ಸು ಮಾಡಿ, ಆ ಮಗುಗೆ ಏನೂ ಆಗಬಾರ್ದಂತ ತಾನು ಪತ್ತೆ ಮಾಡಿ, ಅದಕ್ಕೆ ಏನೂ ಆಗಬಾರ್ದಂತ ತಿನ್ನೋದು ಬಂದ್ ಮಾಡಿ, ಜನ್ಮ ಕೊಟ್ಟ ಮೇಲೂ ಸಹಿತ ಅದಕ್ಕೆ ಏನೂ ಆಗಬಾರ್ದಂತ ಕಾಪಾಡಿದ್ಲು. ನಾವು ಹೊಲಸು ಮಾಡಿದ್ವಿ, ಒದರಿದ್ವಿ, ಏನು ಮಾಡಿದ್ವಿ, ಮಾತು ಕಲಿಸಿದ್ಲು, ನಡಿಗೆ ಕಲಿಸಿದ್ಲು, ಎಲ್ಲ ಮಾಡಿ ಇವತ್ತಿಷ್ಟು ದೊಡ್ಡವರಾದರೂ ಸಹಿತ ನಿಮ್ಮಮ್ಮ ನೀವು ಅರ್ಧ ಚಪಾತಿ ಕಡಿಮೆ ತಿನ್ನಿರಿ, ಯಾಕೆ ಎಲ್ಲರ ಏನಾರು ತಿಂದು ಬಂದೇನು ಕೇಳ್ತಾಳೆ. ಇಲ್ಲಮ್ಮ ಅಂದ್ರೆ ಯಾಕೆ ಪಲ್ಯ ಖಾರ ಆಗಿದೆ ಪುಟ, ಮೊಸರು ಹಾಕಲಿ, ಛೇ ಅದು ಮೆಣಸಿನ್ಕಾಯಿ ಬ್ಯಾರೇನ ಬಂದಾವು, ಅದನ್ನು ತೆಗೆದು ಬಿಡಪ್ಪ ಬ್ಯಾರೇನ ಹಾಕ್ತೀನಿ. ಯಾವ ತಾಯಿ ವರ್ಷ ವರ್ಷ 30-40 ವರ್ಷಗಟ್ಟಲೆ ನಿಮಗೆಲ್ಲ ಸಾಕು ಮಾಡೋದಕ್ಕೆ ಅರ್ಧ ರೊಟ್ಟಿ ನೀವು ಅರ್ಧ ಚಪಾತಿ ಕಡಿಮೆ ತಿಂದರೆ ದುಃಖ ಪಡ್ತಾಳಲ್ಲೋ, ತನ್ನ ದುಃಖ ಹೇಳೋದಿಲ್ಲ. ಇದು ನಮ್ಗೆ ಅರ್ಥ ಆಗಿಲ್ಲ. ಸಾಲಿಗೆ ಹಾಕೋಬೇಕಾ ಬಿಟ್ಟರೆ ನಡೀತದೆ, ನಾವು ಓದಂಗಿಲ್ಲ, ಮಂಡತನ ಮಾಡ್ತೀರಿ. ತಾಯಿ ಎಬ್ಸಿದ್ರೆ ಹೇಳೋದಿಲ್ಲ. ಅರೇ ನಿನಗೆ ಊಟಕ್ಕೆ ಹಾಕಿದ ಮೇಲೆ ಉಳಿದ್ರಕ್ಕೆ ಉಣ್ತಾಳೆ, ಇಲ್ಲಾರ ಮರುದಿವ್ಸ ಉಂಡ್ರಾತ ಅಂತಾಳಕ್ಕೆ. ಪ್ರತಿ ಕ್ಷಣಕ್ಕೂ ನೀ ಮುಖ ಸಣ್ಣ ಮಾಡ್ಕೊಂಡು ಕೂತ್ರೆ ಯಾಕೆ ಹಂಗೆ ಮಾಡಿಯೋ, ಅವ್ರು ಹಂಗಂದ್ರೆ ಅಂತ ಸಿಟ್ಕೊಂಡು ಕೊಡ್ತಾರನೋ, ಇರಲಿ ಹೇಳ ಶಬಾಷ್. ಇನ್ಸ್ಪೈರ್ ಮಾಡೋದ್ರ ಜೊತೆ ಏನು ಕೇಳ್ತಾ ದೇವ್ರಿಗೆ? ಸುಖದಾಮ್ ವರದಾಮ್, ನನ್ನ ಮಕ್ಕಳನ್ನ ಸುಖದಿಂದ ಇಡಪ್ಪ ಅಂತ. ಆದ್ರೆ ಇವತ್ತು ನಮ್ಮ ತಾಯಿ ನಮಗೆ ಜನ್ಮ ಕೊಟ್ಟಾಗ ಇಡೀ ಜಗತ್ತಿನ ಅದ್ಭುತ ಶಕ್ತಿ ನೀವಿದ್ದೀರ ಅನ್ನೋದು ನೆನಪಾರಿ. ಮಾರ್ಕ್ಸ್ ಹೆಂಗೆ ನಾನು ಶಾರ್ಟ್ಕಟ್ ಮೆಥಡ್ ತೊಗೋಬೇಕು, ಮಾರ್ಕ್ಸ್ ಬೀಳಿದ್ರೆ ಓಡಿ ಹೋಗಿ ಹೆಂಗೆ ಸಾಯಬೇಕು, ಏನು ಮಾತಾಡ್ತಿರಲಿ, you are extraordinary. 2 marks ಕಡಿಮೆ ಇದ್ದರೆ ನೀ ದಡ್ಡ ಇಲ್ಲ. ಆದರೆ ಮಾರ್ಕ್ಸ್ ಹೆಚ್ಚಿಗೆ ತೊಗೋಬೇಕಾದ್ರೆ ಸತತ ಪ್ರಯತ್ನ ಮಾಡಬೇಕು, ಓದಬೇಕು, ಜೋರಾಗಿ ಓದಬೇಕು, ಬರಿಬೇಕು, ಮತ್ತೊಬ್ಬರಿಗೆ ಆ ವಿಷಯವನ್ನು ತಿಳಿಸಿ ಹೇಳಬೇಕು, ಅವರಿಂದ ಹೊಸ ವಿಷಯ ಇದ್ದರೆ ತಿಳ್ಕೋಬೇಕು. ಆವಾಗ ನೀವು ಗ್ರೇಟ್ ಆಗ್ತೀರಿ. ಬರೀ ಒಂದು ಪುಸ್ತಕ ಪೋರ್ಷನ್ ಬೀಳ್ತದೆ, ಹೋದ ಸಲ ಬಿದ್ದದ ಈ ಸಲ ಬೀಳುವುದಿಲ್ಲ, ಇದರಿಂದ ನಾವು ಶಾಣ್ಯರಾಗೋದಿಲ್ಲ. ಪರೀಕ್ಷಾ ಇಲ್ಲ ಅಂದಮೇಲೆ ಓದೋದೇ ಬಿಡೋದು ತಪ್ಪು. ಇವತ್ತು ಸಾಲ ಇರಲಿ ಬಿಡಲಿ, ಭಾರತೀಯ ಸಂಸ್ಕೃತಿ ಒಳಗೆ ಒಂದು ಅದ್ಭುತ ಹೇಳ್ತೇನೆ. ನಾಲಂದ ವಿಶ್ವವಿದ್ಯಾಲಯದ ಓದ್ರಿ, 3 ಬಿಲಿಯನ್ಸ್ ಬುಕ್ ಸುಟ್ಟರು 3 ತಿಂಗಳ ತನಕ. ಗುರುಗಳನ್ನು ಕಡದ್ರೆ ಇಲ್ಲಿ ಸಂಸ್ಕಾರ ಹಾಳಾಗ್ತಂತಂದ್ರು. 80 ರಾಷ್ಟ್ರಗಳಿಂದ ಕಲೀಲಿಕ್ಕೆ ನಮ್ಮ ದೇಶಕ್ಕೆ ಬಂದ್ರಿ. ಇವತ್ತು ಪೈಥಾಗೊರಸ್ ಅಂದ್ಕೊಳ್ಳಿ, ಈಜಿಪ್ಟ್ ಮ್ಯಾಥಮೆಟಿಷಿಯನ್, ಗ್ರೀಕ್ ಎಲ್ಲ ಹೇಳ್ತೀವಿ ನಾವು ಗ್ರೀಕ್ ದೇಶ. ಆದ್ರೆ ನಾವು ಪಾಸ್ ಸ್ಟೂಡೆಂಟ್ ಆಫ್ ನಾಲಂದ ವಿಶ್ವವಿದ್ಯಾಲಯ ನಾವು ನೆನಪ ಹಾರಿವೆ ನೋಡಿ, ಎಷ್ಟು ಕೆಟ್ಟದಲ್ಲ. ಹೋಗಲಿ, ಅಲ್ಲಿ ಒಬ್ಬ ಗುರು ಕಡಿಲಿಕ್ಕೆ ಬಂದಾಗ ತನ್ನ 10 ವಿದ್ಯಾರ್ಥಿಗಳನ್ನು ತೊಗೊಂಡು ಅಡವಿ ಒಳಗೆ ಹೋಗೋಣಪ್ಪ, ಒಂದು ವಾರ ನನ್ನ ಸಲುವಾಗಿರಬೇಕು, ಪ್ರಾಣಿಗಳಿಂದ ರಕ್ಷಿಸ್ಕೋಬೇಕು, ಏನು ಸಿಗ್ತದ ತಿನ್ನಬೇಕು, ನನ್ನ ಸಲುವಾಗಿ ಮಾಡ್ರು ಅಂತ ಕೈ ಮುಗಿದಾಗ, ಗುರುಗಳ ನೀವು ಈ ಮಾತು ಹೇಳಬೇಡ್ರಿ, ನೀವು ಎಲ್ಲೆಂತ ಅಲ್ಲಿ ಬರ್ತೀವಿ ಗುರುಗಳ ಅಂದ್ರೆ ಅವ್ರು ಹೇಳ್ತಾರೆ, ಯಾಕೆ ಇದು ಬೇಕಂದ್ರೆ ಕೊನೆ ಅಧ್ಯಾಯ ಹೇಳ್ದೆ ಸಾಯ್ಬಾರ್ದು ಅಂತ ತಿಳ್ಕೊಂಡು ನಾನು ಮಾಡಿನಪ್ಪ, ಈ 6 ದಿವಸದೊಳಗೆ ಕೊನೆ ಅಧ್ಯಾಯ ಮುಗಿಸ್ತೀನೋ, ಅದ್ರ ಸಲುವಾಗಿ ನನಗೆ ನೀವು ತ್ಯಾಗ ಮಾಡಬೇಕಪ್ಪ, ನನ್ನ ಸಲುವಾಗಿ ಎಲ್ಲ ತ್ಯಾಗ ಮಾಡಿ. ಕಣ್ಣಾಗ ನೀರು ಬರ್ತದೆ ಮಕ್ಕಳಿಗೆ. ಏ ಎಂಥ ಗುರುಗಳು, ಯಾಕ್ರಿ ಗುರುಗಳು ಅಂದ್ರೆ ಹೇಳ್ತಾನೆ, ನಿನಗೆ ಕಲಿಸ್ತಾನ ಸತ್ರ, ನೆಕ್ಸ್ಟ್ ನೀವು ನೂರಾರು ಜನರಿಗೆ ಏನು ಹೇಳೋರು ಇದ್ದಿರಲ್ಲ, ಅದು ತಪ್ಪಿ ಹೋಗ್ತದೋ, ಅದು ತಪ್ಪಾರ್ದು. ಅದು ಕೊನೆ ಅಧ್ಯಾಯ ಹೇಳಿದ ಮೇಲೆ ನನ್ನ ಕೊಲ್ತಾರೆ, ಯಾಕಂದ್ರೆ ಗುರು ಅಂತ ಗೊತ್ತಾಗ್ತದೆ. ಅದು ಕೊಂದ ಮೇಲೆ ನನ್ನ ಚಿತಾಭಸ್ಮವನ್ನು ನಾಲಂದ ವಿಶ್ವವಿದ್ಯಾಲಯ ಗ್ರೌಂಡ್ನಾಗ ಹಾಕರು. ಎಂಥ ಗುರುಗಳ್ರಿ, ಆದರೆ ಇವತ್ತು ನಾವೇನಂತೀವಿ, ಆ ಪಾಠ ಹೇಳಲಿಲ್ಲ ಅದ್ರಾಗಿಂದ ಬೀಳಂಗಿಲ್ಲ ಅಂತ ಹೇಳ್ಯಾರ, ಅದು ಓದ ಬೇಡ ಹೇಳ್ರಿ. ದಯಮಾಡಿ ಇವತ್ತು ಗುರುಗಳು ಅಥವಾ ಶಿಷ್ಯರು ಅಥವಾ ಜೊತೆಗೆ ಮಾರ್ಕ್ಸ್ ಹಾಕಿ ಪಾಸ್ ಮಾಡೋದಲ್ಲೋ, ಜ್ಞಾನ ಕೊಡ್ರಿ. ಒಂದು ವರ್ಷದ ನಂತರ ಆ ವಿದ್ಯಾರ್ಥಿಗಳು ಸಿಕ್ಕಾಗ ಪ್ರಶ್ನೆ ಕೇಳ್ತಾರೆ, ಆವಾಗ ವಿದ್ಯಾರ್ಥಿ ಎಲ್ಲ ಉತ್ತರ ಹೇಳ್ತಾನೆ. ಎಲ್ಲಿ ಬುಕ್ ಇಲ್ಲ, ಪೆನ್ ಇಲ್ಲ, ಆವಾಗ ಅವ್ರು ಬರೀತಾರೆ, ಭಾರತದ ಮಕ್ಕಳ ತಲೆ ಒಳಗದ ವಿನಃ, ಮಸ್ತಕದಾಗ ಬುದ್ಧಿದ ವಿನಃ ಬರೀ ಪುಸ್ತಕದಾಗ ಇಲ್ಲರು ಅಂತ ಹೇಳ್ತಾರೆ ಅವ್ರು. ಆದ್ರೆ ಇವತ್ತು ನಮ್ಮ ಮಸ್ತಕದೊಳಗೆ ಬುದ್ಧಿನ ಮೊಬೈಲ್ನಾಗ ತರಬೇಡ್ರು. ಮೊಬೈಲ್ ಮಾಸ್ಟರ್ ನೀವು ಆಗ್ರಿ ವಿನಃ, ಮೊಬೈಲ್ನೊಳಗೆ ನಿಮ್ಮ ಜ್ಞಾನ ತುಂಬ್ರಿ ವಿನಃ ಮೊಬೈಲದ ಸ್ಲೇವ್ ಆಗಬೇಡ್ರು. ಆವಾಗ ನೀವು ಗ್ರೇಟ್ ಆಗ್ತೀರಿ. ಎಕ್ಸಾಮ್ ನಡೀಲಿ ನಡೀದಿರಲಿ, ನಿಮ್ಮ ಜ್ಞಾನ ನಿರಂತರ ಹೊಸದಿರ್ತದೆ, ಬೆಳೀತಾ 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 ಹೋಗಬೇಕು. ಆದ್ದರಿಂದ brain is very important part. ಸ್ವಲ್ಪ ಏನಾರ ಆದ್ರೂ ಅಸ್ತವ್ಯಸ್ತ ಆಗಿಬಿಡ್ತಾನೆ, ಅದನ್ನು ಕೆಡಿಸ್ಕೋಬೇಡ್ರಿ. ಬರೀ ಪಾಠ ಬ್ರೈನ್ದೊಳಗೆ ಮುಮ್ಮೆದಳು, ಹಿಮ್ಮೆದಳು, ಮಧ್ಯದ ಮೆದುಳು ಗುರುತಿಸಿ ಮಾರ್ಕ್ಸ್ ತೊಗೊಳ್ಳೋದಲ್ಲ ತಮ್ಮ. 1,000 ಕೋಟಿ ನರಕೋಶಗಳು. ನೀ ಎಲ್ಲೇ ಒಂದು ಸಣ್ಣ ಸೆಲ್ಲಿಗೆ ಚುಚ್ಚಿದ್ರೂ ಕೂಡ ಎಲ್ಲಿ ಅನ್ನೋದು ಹೇಳುವಂಥದ್ದು, ಏನು ಕಂಡ್ರೂ ಕೂಡ ಯಾವುದು ಅಂತ ಹೇಳುವಂಥದ್ದು. ಸೌಂಡ್ ಮೇಲಿಂದನೇ ಬರೀ ನೀವು ಗುರುತಿಸ್ತೀರಿ. ಮೊಬೈಲ್ ರಿಂಗ್ ಆದರೆ ನಂದಲ್ಲ ಅವಂದಂತ ಹೇಳ್ತೀರಿ. ಏನು ಅದ್ಭುತದಪ್ಪ. ಬರೀ ಹಿಂಗೆ ಸ್ಪರ್ಶದಿಂದ ಹಿಂಗೆ ಮುಟ್ಟಿದರೆ ನಿಮ್ಗೆ ಗೊತ್ತಾಗ್ತದೆ. ಅದ್ರ ಸಲುವಾಗಿ ಅವನ್ನೆಲ್ಲವನ್ನು ನೀವು ಬೆಳೆಸ್ಕೊಡ್ರಿ. ಒಂದು ಸೆನ್ಸ್ ಆರ್ಗನ್ಸ್ ನೀವು ಮಾಸ್ಟ್ರಿ ಮಾಡ್ಕೊಡ್ರಿ, ನೀವು ಬೇಕಾದಷ್ಟು ಬೆಳಿತೀರಿ, ಯಾವ ಡಿಗ್ರಿನೂ ಬೇಕಾಗಿಲ್ಲ. ಆದ್ದರಿಂದ ಇವತ್ತು 10th ನೀವು ಹೆದರ್ಕೊಳ್ಳೋ ಕಾರಣ ಇಲ್ಲ, ಬೇಕಾದಷ್ಟು ಸಬ್ಜೆಕ್ಟ್ ಇರಲಿ. ಅದು ಬರ್ತಾ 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 ನಾವೇನು ಮಾಡಿದ್ವಿ, ವಿಷಯ ಕಡಿಮೆ ಮಾಡ್ಲಿಕ್ಕೆ ಇದು ಸ್ಟೇಟ್ ಸಿಲೆಬಸ್ಸು, ಇದು CBSE syllabus, ಇದು ಇದ್ರ ಸಿಲೆಬಸ್ಸು. ಯಾಕೆ ಒಂದೇ ವಯಸ್ಸಿನವರು ಕಲೀಲಿಕ್ಕೆ ತಯಾರಿದ್ದರೂ ಕೂಡ ಹೆಚ್ಚು ಕಡಿಮೆ ಯಾಕೆ ಕಲಿಸ್ತಾ ಇದ್ದೀರಿ? ಇದಕ್ಕೆ ಪ್ರಶ್ನೆ ಇಲ್ಲ ನಮ್ಮ ಹತ್ರ. ಆದ್ದರಿಂದ ಎಲ್ಲರೂ ಜಾಣರಿರ್ತಾರೆ.